ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಆಸ್ಟಿಯೋಪೋರೋಸಿಸ್ ಲಕ್ಷಣಗಳು, ಕಾರಣಗಳು ಮತ್ತು ಚಿಕಿತ್ಸೆ ಕುರಿತು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯ ಕೀಲುಮೂಳೆ ತಜ್ಞರಾದ ಡಾಕ್ಟರ್ ಡಿಎಂ ನಾಗಭೂಷಣ್ ಅವರೊಂದಿಗೆ ಸಂದರ್ಶನ.
ಕೇಳುಗರೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಆಸ್ಟಿಯೋಪೋರೋಸಿಸ್ ಅನ್ನುವಂಥ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದ ಹಾಗೆ ನಮಗೆ ಮಾಹಿತಿಯನ್ನು ಕೊಡ್ತಾ ಇರೋದು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಹಿರಿಯ ಕೀಲು ಮತ್ತು ಮೂಳೆ ತಜ್ಞರಾಗಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಡಾಕ್ಟರ್ ನಾಗಭೂಷಣ್ ಡಿಎಂ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಎಲ್ಲರಿಗೂ ನಮಸ್ಕಾರ.
ಓಕೆ ಸರ್, ಈ ಆಸ್ಟಿಯೋಪೋರೋಸಿಸ್ ಅನ್ನುವಂಥದ್ದು ನಾವಿವತ್ತೇನು ತಿಳ್ಕೊಳ್ತಾ ಇದ್ದೀವಿ, ಆರಂಭದಲ್ಲಿ ಹಾಗಂದ್ರೆ ಏನು ಅನ್ನುವಂಥದ್ದು ಸ್ವಲ್ಪ ವಿವರವಾಗಿ ಹೇಳಿ ಸರ್.
ಈ ಆಸ್ಟಿಯೋಪೊರೋಸಿಸ್ ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿ ಹೇಳ್ಬೇಕಂದ್ರೆ ಮೂಳೆ ಮೆತ್ತಗಾಗಿದೆ ಅಂತಾರೆ.
ಹ್ಮ್ ಹ್ಮ್
ಈ ವೈದ್ಯರ ಹತ್ರ ಹೋದಾಗ ಎಲ್ಲರೂ ಕೇಳ್ತಾರೆ, ಸರ್ ಯಾಕೆ ನೋವು ಬಂದಿದೆ, ಕಾಲು ಯಾಕೆ ನೋವು ಬಂದಿದೆ, ಸೊಂಟ ಯಾಕೆ ನೋವು ಬಂದಿದೆ?
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾರೆ ಮೂಳೆ ಮೆತ್ತಗಾಗಿದೆ, ಮೂಳೆ ಸೌದಿದೆ. ಅದನ್ನೇ ಆಸ್ಟಿಯೋಪೊರೋಸಿಸ್ ಅಂತ ನಾವು ಹೇಳೋದು.
ಹ್ಮ್ ಹ್ಮ್
ಇದನ್ನ ಕನ್ನಡದಲ್ಲಿ ಅಸ್ಥಿ ರಂಧ್ರತೆ ಅಂತಲೂ ಕೂಡ ಕರಿಬಹುದು, ಅದನ್ನೇ ಆಸ್ಟಿಯೋಪೊರೋಸಿಸ್.
ಹ್ಮ್ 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 ಹ್ಮ್
ಅದು ಒಂದು ಪುಸ್ತಕ ಇದೆ, Watson Jones text book on fractures ಅಂತ.
ಹ್ಮ್
ಇದನ್ನ ಎಲ್ಲಾ ಕೀಲು ಮೂಳೆ ತಜ್ಞರು ಓದಿರ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಒಂದು ಕೊಟ್ಟಿದ್ದಾರೆ, we come to the world under the brim of the pelvis and go out through the neck of femur. Go out through neck of femur ಅಂದ್ರೆ ನೆಕ್ ಆಫ್ ಫೀಮರ್ ಅನ್ನೋದು ಒಂದು ಮೂಳೆಯ ಭಾಗ. ಅದು ವಯಸ್ಸಾದ್ಮೇಲೆ ಮುರಿತತೆ. ಅದು ಮುರಿದಿದೆ ಅಂದ್ರೆ ಅದು ಅವರು ಒಂದು ಸಾವಿಗೆ ಹತ್ರ ಆಗಿದ್ದಾರೆ ಅನ್ನೋ ಭಾವನೆ ಡಾಕ್ಟರ್ಗೆ ಆಗ್ಲಿ ತಿಳಿದಂತವ್ರಿಗಾಗ್ಲಿ ಅನ್ಸುತ್ತೆ.
ಹ್ಮ್
ಅದ್ರ ಸಿವಿಯರಿಟಿ ಅಷ್ಟಿರುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಅದು ಯಾಕೆ ಮುರಿತೈತಪ್ಪ ಅಂದ್ರೆ ಮೂಳೆ ಮೆತ್ತಗಾಗೋದ್ರಿಂದ. ಇದೇನು ಆಸ್ಟಿಯೋಪೊರೋಸಿಸ್ ಅಂತೀವಲ್ಲ, ಅದರಿಂದ ಆ ಮೂಳೆ ಮುರಿತತೆ.
ಹ್ಮ್ ಹ್ಮ್ ಓಕೆ.
ಆ ಮೂಳೆ ಯಾರಿಗೆ ಮುರಿತೈತೆ ಅಂದ್ರೆ ವಯಸ್ಸಾದವ್ರಿಗೆ ಮುರಿಯುತ್ತೆ. ವಯಸ್ಸಾದವ್ರಿಗೆ ಯಾಕೆ ಮುರಿಯುತ್ತೆ ಅಂದ್ರೆ ಮೂಳೆ ಮೆತ್ತಗಾಗಿರುತ್ತೆ, ಅದಕ್ಕೆ ಮುರಿಯುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅಷ್ಟು ಇಂಪಾರ್ಟೆಂಟು ಫ್ಯಾಕ್ಟರ್ ಇದು ಆಸ್ಟಿಯೋಪೊರೋಸಿಸ್ ಅನ್ನೋದು, ಅಷ್ಟು ಮುಖ್ಯವಾದ ಅಂಶ.
ಹ್ಮ್ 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 ಓಕೆ, ಈಗ ಆಸ್ಟಿಯೋಪೊರೋಸಿಸ್ ಅನ್ನುವಂಥದ್ದು ಮೂಳೆಗೆ ಸಂಬಂಧಿಸಿದಂತ ಸಮಸ್ಯೆ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
ಹಾಗಾದ್ರೆ ಈ ಮೂಳೆ ಅನ್ನುವಂಥದ್ದೇನಿದೆ, ಹೇಗೆ ರಚಿಸಲ್ಪಟ್ಟಿದೆ, ಯಾವುದರಿಂದ ಅದು ರಚಿತವಾಗಿದೆ ಅನ್ನುವಂಥದ್ದು, ಅದು ಏನೆಲ್ಲ ಅಂಶಗಳನ್ನ ಒಳಗೊಂಡಿದೆ ಅಂತ ಮೂಳೆ ಬಗ್ಗೆ ಹೇಳೋದಾದ್ರೆ.
ಹ್ಮ್ ಸರಿ, ಮೂಳೆ ಯಾವುದರಿಂದ ಆಗಿದೆ ಅಂದ್ರೆ ಅದಕ್ಕೆ ಕಾಂಪೋಸಿಷನ್ ಅಂತೀವಿ.
ಹ್ಮ್
ಅದರಲ್ಲಿ ಮುಖ್ಯವಾಗಿ ಎರಡು ಕಾಂಪೊನೆಂಟ್ಸ್.
ಹ್ಮ್
ಒಂದು ಆರ್ಗ್ಯಾನಿಕ್ ಕಾಂಪೊನೆಂಟ್ಸ್ ಅಂತೀವಿ.
ಹ್ಮ್ ಹ್ಮ್
ಆರ್ಗ್ಯಾನಿಕ್ ಕಾಂಪೊನೆಂಟ್ಸ್ ಅಂದ್ರೆ ಅದು ಜೀವ ರಾಶಿಗೆ ಹತ್ತಿರವಾದ ಒಂದು ಅಂಶ, ಅದನ್ನ ನಾವು ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಅಂತೀವಿ. ಅವು ಕೊಲಾಜಿನ್, ಪ್ರೋಟೀನ್ಸ್.
ಹ್ಮ್
ಕೊಲಾಜಿನ್ ಅನ್ನೋದು ಕೂಡ ಒಂದು ಪ್ರೋಟೀನು, ನಾನ್ ಕೊಲಾಜಿನಸ್ ಪ್ರೋಟೀನ್ ಕೂಡ ಇರ್ತವೆ ಅದು.
ಓಕೆ. ಹ್ಮ್ ಹ್ಮ್
ಮತ್ತೆ ಇನ್ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಅಂದ್ರೆ ಕ್ಯಾಲ್ಸಿಯಂ ಫಾಸ್ಫೇಟು, ಮೆಗ್ನೀಷಿಯಮ್ಮು ಮತ್ತು ಆಸಿಡ್ ಫಾಸ್ಫೇಟ್ ಅಂತ ಎಲ್ಲ ಇರ್ತವೆ. ಇವೆಲ್ಲವೂ ಕೂಡ ಆರ್ಗ್ಯಾನಿಕ್ ಕಾಂಪೌಂಡ್ಸು 30% ಆದರೆ ಇನ್ಆರ್ಗ್ಯಾನಿಕ್ಕು ಅದೇ ನಾವೇನು ಮಿನರಲ್ಸು, ಕ್ಯಾಲ್ಸಿಯಮ್ಮು, ಫಾಸ್ಫೇಟ್ ಅಂತ ಎಲ್ಲ ಹೇಳ್ತೀವಲ್ಲ, ಅವು 60% ಕೂಡಿರುತ್ತೆ. ಇನ್ನು 10% ವಾಟರ್, ಒಂದು ಹೈಡ್ರೇಷನ್ ಅಂತೀವಿ, ಅದು ಅವಶ್ಯಕತೆ ಇರುತ್ತೆ ಮೂಳೆಗೂ ಕೂಡ.
ಹ್ಮ್ ಹ್ಮ್
ಮತ್ತು ಕೆಲವು ಸೆಲ್ಸ್ ಇರ್ತವೆ, ಆಸ್ಟಿಯೋಬ್ಲಾಸ್ಟು, ಆಸ್ಟಿಯೋಸೈಟ್ಸು, ಆಸ್ಟಿಯೋಕ್ಲಾಸ್ಟ್ ಅಂತ.
ಹ್ಮ್
ಅವು ತಮ್ಮದೇ ಆದ ಕೆಲವು ಕಾರ್ಯಗಳನ್ನು ನಿರ್ವಹಿಸುತ್ತವೆ.
ಹ್ಮ್
ಅವೆಲ್ಲವೂ ಸೇರಿ ಒಂದು ಮೂಳೆ ಆಗುತ್ತೆ, ರಚಿತವಾಗುತ್ತೆ. ಹೌದು,
ರಚಿತವಾಗಿರುವಂಥದ್ದು ಈ ಮೂಳೆ ಇಷ್ಟೆಲ್ಲದರಿಂದ ಮಾಡಲ್ಪಟ್ಟಿದೆ ಅಂತ.
ಸರಿ ಸರಿ
ಹಾಗಾದ್ರೆ ಈ ಒಂದು ಆಸ್ಟಿಯೋಪೊರೋಸಿಸ್ ಅನ್ನುವಂಥದ್ದು ಆದ್ರೆ ಇದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕು, ತಿಳ್ಕೊಳ್ಳುವಂತ ಅವಶ್ಯಕತೆ ಏನಿದೆ ಅಂತ, ಒಬ್ಬ ವ್ಯಕ್ತಿಗೆ ಆಗಿರುವಂತ ತೊಂದರೆ ಸಮಾಜದ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು.
ಸರಿ ಮೇಡಮ್.
ಹ್ಮ್
ಇದನ್ನು ನಾವು ಯಾಕೆ ತಿಳ್ಕೊಬೇಕಂದ್ರೆ, ಒಂದು ನೀವು ಯಾರು ಜನರಿಗೆ ಅನ್ನಿಸ್ಬೋದು, ಇದೇನೋ ಒಂದು ಕಾಯಿಲೆ, ಯಾವುದೋ ಒಂದು ಪೇಷಂಟ್ ಬರುತ್ತೆ, ಡಾಕ್ಟರ್ ಟ್ರೀಟ್ಮೆಂಟ್ ಕೊಡ್ತಾರೆ, ಮನೆಗೆ ಹೋಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ನಾವು ರೇಡಿಯೋದಲ್ಲಿ ಯಾಕೆ ಡಿಸ್ಕಸ್ ಮಾಡಬೇಕು, ಸರ್ಕಾರದ ಲೆವೆಲಲ್ಲಿ ಯಾಕೆ ಡಿಸ್ಕಸ್ ಮಾಡಬೇಕು, ಸಮಾಜದ ಲೆವೆಲಲ್ಲಿ ಯಾಕೆ ಡಿಸ್ಕಸ್ ಮಾಡಬೇಕಂದ್ರೆ, ಅದು ಒಂದು ಸರ್ಕಾರ ಅಥವಾ ರಾಜ್ಯ ಅಥವಾ ದೇಶದ ಒಂದು ಆರ್ಥಿಕತೆ ಮೇಲೆ ಪ್ರಭಾವ ಬೀರುತ್ತೆ.
ಹ್ಮ್ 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 ಹ್ಮ್
ಅದು ಹೆಂಗಪ್ಪ ಅಂದರೆ, ಒಂದು ದೇಶ ಮುಂದುವರಿಬೇಕಂದ್ರೆ ಜನರೆಲ್ಲ ದುಡಿಬೇಕು.
ಹ್ಮ್ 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 ಹ್ಮ್
ಎಲ್ಲರೂ ಮನೇಲಿ ಕುಂತು ಸುಮ್ಮನೆ ಇದ್ದರೆ ದೇಶ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ.
ಆಗಲ್ಲ. ಓಕೆ. ಹ್ಮ್ ಹ್ಮ್
ಅದು ಯಾವಾಗ ಇದಕ್ಕೆ ತೊಂದರೆ ಆಗುತ್ತೆ ಅಂದರೆ, ಒಬ್ಬರು ಆಸ್ಟಿಯೋಪೊರೋಸಿಸ್ ಆಗಿ ಒಂದು ಫ್ರ್ಯಾಕ್ಚರ್ ಆಗುತ್ತೆ ಅಂದ್ಕೊಳ್ಳೋಣ, ಅವ್ರನ್ನ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀವಿ.
ಹ್ಮ್
ಅದು ಪ್ರೈವೇಟ್ ಆಗ್ಬೋದು ಅಥವಾ ಗೌರ್ಮೆಂಟ್ ಆಗ್ಬೋದು.
ಹ್ಮ್ ಹ್ಮ್
ಪ್ರೈವೇಟಲ್ಲಾದರೆ ಖರ್ಚಾಗುತ್ತೆ, ಸರ್ಕಾರದ ಆಸ್ಪತ್ರೆಯಲ್ಲಿ ಖರ್ಚಾಗಲ್ಲ ಅಂತ ಏನಿಲ್ಲ.
ಹ್ಮ್ ಹ್ಮ್
ಅವರಿಗೆ ಸರ್ಕಾರ ತನ್ನ ಬೊಕ್ಕಸದಿಂದ ಖರ್ಚು ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಡಿಸುತ್ತೆ, ಅಲ್ಲಿ ಕೂಡ ಹಣದ ಒಂದು ವ್ಯಯ ಆಗಿರುತ್ತೆ.
ಹ್ಮ್ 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 ಹ್ಮ್
ಮತ್ತು ಅವ್ರು ನೋಡ್ಕೊಳಕ್ ಒಬ್ರು ಬೇಕೇ ಬೇಕಾಗುತ್ತೆ. ಒಂದು ಮೇಜರ್ ಫ್ರ್ಯಾಕ್ಚರ್ ಆದಾಗ, ಅಡ್ಮಿಟ್ ಆದಾಗ ಅವ್ರು ನೋಡ್ಕೊಳಕ್ ಒಬ್ರು ಇರ್ತಾರೆ.
ಹ್ಮ್ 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 ಹ್ಮ್
ಅವ್ರು ಕೂಡ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ.
ಹ್ಮ್ ಹ್ಮ್
ಅವ್ರು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂದ್ರೆ ದುಡಿಯುವ ಒಂದು ಅಂಶಕ್ಕೆ ಎಫೆಕ್ಟ್ ಆಗುತ್ತೆ.
ಹೌದು, ಏನಂದ್ರೆ ಒಂದು ಮಾನವ ಸಂಪನ್ಮೂಲ ಅನ್ನೋದೇನಿದೆ ಅದ್ರ ಮೇಲೆ ಪ್ರಭಾವ ಬೀರುತ್ತೆ.
ಈ ರೀತಿಯಾಗಿ ಅದು ಕರೆಕ್ಟ್. ಸರಿ, ವ್ಯಕ್ತಿಯ ಮೂಳೆ ಮುರಿತ ಉಂಟಾದರೆ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಪೇಷಂಟ್ ಹೋಗೋಕ್ಕಾಗಲ್ಲ, ನೋಡ್ಕೊಳ್ಳೋರು ಹೋಗೋಕ್ಕಾಗಲ್ಲ.
ಓಕೆ. ಹ್ಮ್ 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 ಹ್ಮ್
ಹಂಗಾಗಿ ಇದು ಒಂದು ಆರ್ಥಿಕತೆ, ದೇಶದ ಆರ್ಥಿಕತೆ ಮೇಲೆ ಪ್ರಭಾವ ಬೀರುತ್ತೆ.
ಹ್ಮ್
ಅದರಿಂದ ನಾವು ಇದನ್ನು ತಿಳ್ಕೊಂಡು ಇದನ್ನ ಹೆಂಗಪ್ಪ ತಡೆಗಟ್ಟೋದು, ಇದರಿಂದ ಏನೋ ಅಡ್ಡ ಪರಿಣಾಮ ಆಗುತ್ತೆ, ಇದನ್ನ ಒಂದು ಬಾಲ್ಯಾವಸ್ಥೆಯಲ್ಲೇ ತಡೆಗಟ್ಟಿದ್ರೆ ಮುಂದೆ ಆಗುವ ಅನಾಹುತಗಳನ್ನು ನಾವು ತಡೆಗಟ್ಟಿ ದೇಶಕ್ಕೆ, ವ್ಯಕ್ತಿಗೆ, ಸಮಾಜಕ್ಕೆ ಎಲ್ಲರಿಗೂ ಅನುಕೂಲ ಆಗಿ ನಾವು ಒಂದು ಕೆಲಸವನ್ನ.
ಹ್ಮ್ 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 ಒಂದು ಸದೃಢ ವ್ಯಕ್ತಿ ಇದ್ದಾನೆ ಸಮಾಜದಲ್ಲಿ ಅಂದ್ರೆ ಆತ ಒಂದು ಸಮಾಜಕ್ಕೆ ಉತ್ತಮವಾದ ಕೊಡುಗೆಯನ್ನ ಕೊಡ್ತಾನೆ ತನ್ನ ದುಡಿಮೆಯ ಮೂಲಕ ಅನ್ನುವಂಥದ್ದು. ಕೇವಲ ನಾವು ನಮ್ಮ ಮನೆಗೆ ದುಡಿತೀವಿ, ನಮಗೋಸ್ಕರ ದುಡಿತೀವಿ ಅಂದ್ರೂ ಕೂಡ ಅದರ ಒಂದು ಇಂಪ್ಯಾಕ್ಟ್ ಏನಿದೆ ಎಲ್ಲಾದ್ರ ಮೇಲೂ ಬೀರುತ್ತೆ, ಹೊರಗಡೆ ಸಮಾಜದ ಮೇಲೂ ಅನ್ನುವಂಥದ್ದು.
ಕರೆಕ್ಟ್.
ಓಕೆ ಡಾಕ್ಟ್ರೆ, ಈಗ ಹೌದು ಆಸ್ಟಿಯೋಪೊರೋಸಿಸ್ ಆಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದಷ್ಟು ಏನಾದ್ರು ಲಕ್ಷಣಗಳು ಕಾಣ್ಬೇಕು. ನೀವು ಮೂಳೆ ಮೆತ್ತಗಾಗಿದೆ ಅನ್ನುವಂಥದ್ದನ್ನ ನಾವು ಹೇಳ್ತೀವಿ ಅಂತ ಹೇಳಿದ್ರಿ, ಆದ್ರೆ ಒಂದು ಲಕ್ಷಣಗಳು ಏನ್ ಕಾಣಿಸ್ಕೊಳ್ಳುತ್ತೆ ಈ ಒಂದು ಸಮಸ್ಯೆ ಇದ್ದಾಗ?
ಈ ಆಸ್ಟಿಯೋಪೊರೋಸಿಸ್ ಅಥವಾ ಅಸ್ಥಿರಂಧ್ರತೆ ಅನ್ನೋದು ಒಂದು ಅರ್ಥ ಮಾಡ್ಕೊಳ್ಬೇಕಂದ್ರೆ, ನಾ ಆಗ್ಲೇ ಹೇಳ್ದಂಗೆ ಡಾಕ್ಟರ್ ಏನಂತಾರೆ, ಮೂಳೆ ಮೆತ್ತಗಾಗಿದೆ.
ಹ್ಮ್ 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 ಹ್ಮ್
ಮೂಳೆ ಹೆಂಗೆ ಮೆತ್ತಗಾಗುತ್ತೆ? ಈಗ ಒಂದು ಅಕ್ಕಿ ಇರುತ್ತೆ ಅಂದ್ಕೊಳ್ರಿ, ಅಕ್ಕಿ ಎಷ್ಟು ಗಟ್ಟಿ ಇರುತ್ತೆ, ಆದ್ರೆ ಅವಲಕ್ಕಿನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದು ಎಷ್ಟೋ ಸ್ವಲ್ಪ ಮೆತ್ತಗಿರುತ್ತೆ.
ಹ್ಮ್ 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 ಓಕೆ.
ಆದ್ರೆ ಮಂಡಕ್ಕಿನ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದು ಇನ್ನೂ ಮೆತ್ತಗಿರುತ್ತೆ.
ಇನ್ನೂ ಹಗುರ. ಹ್ಮ್ ಹ್ಮ್
ಈ ರೀತಿಯಾಗಿ ನಾವು ಒಂದು ಅರ್ಥ ಮಾಡಿಕೊಳ್ಳೋದಕ್ಕೆ ಒಂದು ಉದಾಹರಣೆಯನ್ನು ತಗೊಂಡು ನಾವು ಮಾತಾಡ್ಬೋದು. ಈ ಮೂರಲ್ಲಿ ಇರೋದು ಒಂದೇ ಅಂಶ, ಅದೇನು ಕಾರ್ಬೋಹೈಡ್ರೇಟು ಅಕ್ಕಿಯಲ್ಲಿ ಏನಿರುತ್ತೋ ಮಂಡಕ್ಕಿಯಲ್ಲೂ ಕೂಡ ಅದೇ ಇರುತ್ತೆ.
ಓಕೆ. ಹ್ಮ್ ಓಕೆ.
ಆದರೆ ಕನ್ಸಿಸ್ಟೆನ್ಸಿ ಅಥವಾ ಅದರ ಸದೃಢತೆ ಎಷ್ಟಿದೆ ಅನ್ನೋದನ್ನ ನಾವು ಅಳಿಬಹುದು. ಇದು ಆಸ್ಟಿಯೋಪೊರೋಸಿಸ್. ಇದು ಹೆಂಗ್ ಗೊತ್ತಾಗುತ್ತಪ್ಪ ಅಂದ್ರೆ, ಕೆಲವರಿಗೆ ಗೊತ್ತಾಗದೇನೆ ಇರ್ಬೋದು.
ಹ್ಮ್
ಅವ್ರಿಗೆ ಆಸ್ಟಿಯೋಪೊರೋಸಿಸ್ ಆಗಿದೆ ಅಂತಂದು ಅವ್ರು ಸುಮ್ಮನೆ ಆರಾಮಾಗಿ ಜೀವನ ಪೂರ್ತಿ ಹೆಂಗೆ ಕೆಲಸ ಮಾಡ್ತಿರ್ತಾರೋ ಹಂಗೇ ಮಾಡ್ತಿರ್ತಾರೆ. ಆದ್ರೆ ಕೆಲವರಿಗೆ ತುಂಬಾ ನೋವು ಬರುತ್ತೆ, ಬೆನ್ನು ನೋವು ಆಗ್ಬೋದು, ಮೊಣಕಾಲು ನೋವು ಆಗ್ಬೋದು, ಭುಜ ನೋವು ಆಗ್ಬೋದು, ಇವೆಲ್ಲವನ್ನು ಕಾಣಿಸ್ಕೊಳ್ತಾವೆ. ಈ ಕಾಣಿಸ್ಕೊಳ್ಳಲ್ಲ ಕೆಲವರಲ್ಲಿ. ಅದಕ್ಕೆ ನಾವೇನಂತೀವಿ ಅಂದ್ರೆ ಇದು ಸೈಲೆಂಟ್ ಡಿಸೀಸ್ ಅಂತೀವಿ.
ಓಕೆ.
ಯಾಕಂದ್ರೆ ಇದು ಒಂದ್ ದಿವಸ ಎರಡು ದಿವಸ ಎಲ್ಲ ಆಗಲ್ಲ, ಸುಮಾರು ವರ್ಷ ದಶಕಗಳಲ್ಲಿ ಕೂಡ ಆಗ್ತಾ ಇರುತ್ತೆ. ಒಬ್ಬ ವ್ಯಕ್ತಿಯನ್ನು ತಗೊಂಡಾಗ ಸುಮಾರು 10 ವರ್ಷ, 20 ವರ್ಷ, 40 ವರ್ಷಗಟ್ಟಲೆ ಅದು ಬೆಳೀತಾ ಹೋಗ್ತಾ ಇರುತ್ತೆ, ಒಳಗೇ ಇರುತ್ತೆ ಅದು. ಅದಕ್ಕೆ ನಾವು ಸೈಲೆಂಟ್ ಡಿಸೀಸ್ ಅಂತ ಕೂಡ ಅಂತೀವಿ. ಇನ್ನು ಕೆಲವರಿಗೆ ಎತ್ತರ ಇರ್ತಾರೆ, ಏ ಎಷ್ಟು ಎತ್ತರ ಇತ್ತು ನೋಡು, ಈಗ ಎಷ್ಟು ಕುಳ್ಳಿ ಆಗ್ಬಿಟ್ಟಿದೆ ಅಂತಾರೆ. ವಯಸ್ಸಾದ್ಮೇಲೆ ಅವ್ರ ಎತ್ತರ ಕಡಿಮೆ ಆಗ್ತಾ ಬರುತ್ತೆ. ಯಾಕಂದ್ರೆ ಮೂಳೆ ಅವು ಕೊಲ್ಯಾಪ್ಸ್ ಆಗ್ತಾವ. ಈ ಬೆನ್ನು ಮೂಳೆ ಅನ್ಕೋಬಹುದು, ಒಂದು ಇಟ್ಕೆ ತರ ಇದ್ದಿದ್ದದು ಅದು ಕೊಲ್ಯಾಪ್ಸ್ ಆಗಿ ಅವರ ಮನುಷ್ಯನ ಹೈಟ್ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಕೆಲವರಲ್ಲಿ ಸುಮ್ಮನೆ ನಿಂತಿರ್ತಾರೆ, ಹಂಗೆ ಪಟ್ ಅಂತ ಕಾಲು ಅಥವಾ ಸೊಂಟದಲ್ಲಿ ಮೂಳೆ ಮುರಿತಾವ್. ಕೆಲವರು ಸ್ವಲ್ಪ ಏನೋ ಬಿದ್ರೆ ಮೂಳೆ ಸಾಮಾನ್ಯವಾಗಿ ಮುರಿಯಲ್ಲ ಅಂತ ಏಟಿಂದ ಕೂಡ ಕೆಲವು ಸಾರಿ ಮೂಳೆ ಮುರಿತಾವ್. ಸೊ ಇದೆಲ್ಲವೂ ಆಸ್ಟಿಯೋಪೊರೋಸಿಸ್ನ ಲಕ್ಷಣಗಳು.
ಹಾಗಾದ್ರೆ ಈ ಕಾರಣ ಇರ್ಬೇಕಲ್ವಾ ಈ ರೀತಿ ಆಗೋದಕ್ಕೆ? ಯಾಕೆಂದ್ರೆ ಸಾಮಾನ್ಯವಾಗಿ ನೀವು ಹೇಳಿದ್ರಿ, ಮಾಮೂಲಾಗಿ ಓಡಾಡ್ಬೇಕಾದ್ರೆ ಸುಮ್ನೆ ಒಂದ್ ಆ ಕಡೆಯಿಂದ ಈ ಕಡೆ ತಿರ್ಕೊಂಡ್ರು ಕೂಡ ಎಷ್ಟೋ ಜನಕ್ಕೆ ಮೂಳೆ ಮುರಿದೋಗ್ಬಿಡುತ್ತೆ. ಹಾಗಾದ್ರೆ ಎಲ್ರಿಗೂ ಮುರಿಯಲ್ಲ, ಇವ್ರಿಗೆ ಈ ತೊಂದರೆ ಇರೋರಿಗೆ ಮಾತ್ರ ಮುರಿಯುತ್ತೆ ಅಂತ ಕಾರಣಗಳೇನಿದೆ ಡಾಕ್ಟರ್ ಈ ತರ ಪ್ರಾಬ್ಲಮ್ ಆಗೋದಕ್ಕೆ?
ಇದಕ್ಕೆ ಕಾರಣ ಅಂದ್ರೆ ಆಗ್ಲೇ ಹೇಳಿದಂಗೆ ಮೂಳೆ ಡೆನ್ಸಿಟಿ, ಅದರ ಗಡಸುತನ ಕಡಿಮೆ ಆಗ್ತಾ ಬರೋದೇ ಕಾರಣ. ಇದು ಯಾಕಾಗುತ್ತೆ ಅಂದ್ರೆ ನಾವು ಸರಿಯಾಗಿ ಊಟ ಮಾಡದಿದ್ರೆ, ಸೊ ಆಹಾರದಲ್ಲಿ ಒಂದು ಸರಿಯಾದ ಬದ್ಧತೆ ಇಲ್ಲದಿದ್ರೆ ಕೂಡ ಒಂದು ಇದಾಗುತ್ತೆ. ಅದು ಹೆಂಗಾಗುತ್ತಪ್ಪ ಅಂದ್ರೆ, ನಾವು ಈಗ ಒಂದು ಮೂಳೆಯನ್ನ ತೆಗೆದುಕೊಂಡಾಗ ಆ ಮೂಳೆಯಲ್ಲಿ ಮೂಳೆ ಉತ್ಪತ್ತಿ ಆಗ್ತಾನೋ ಇರುತ್ತೆ ಮತ್ತೆ ಕರಗ್ತಾನೋ ಇರುತ್ತೆ.
ಮೂಳೆ ಬೆಳವಣಿಗೆ ಆಗ್ತಾ ಇರುತ್ತೆ ಡಾಕ್ಟರ್,
ಕಾನ್ಸ್ಟೆಂಟ್ ಆಗಿ ಥ್ರೂಔಟ್ ಲೈಫ್. ಅದು ಬೆಳವಣಿಗೆ ಅಂದ್ರೆ ಉದ್ದ ದಪ್ಪ ಆಗೋದಲ್ಲ, ಅದು ರೀಪ್ಲೇಸ್ ಆಗ್ತಾ ಇರುತ್ತೆ, ಕರಗೋದು ಅಂತೀವಿ ನಾವು.
ಓಕೆ.
ಅದು ರೆಸರ್ಪ್ಷನ್ ಆಗ್ತಾ ಇರುತ್ತೆ, ಮತ್ತೆ ಹೊಸ ಮೂಳೆ ಕೂಡ ಬರ್ತಾ ಇರುತ್ತೆ. ಇವೆರಡೂ ಕೂಡ ಸೈಮಲ್ಟೇನಿಯಸ್ ಆಗಿ ಆಗ್ತಾ ಇರುತ್ತೆ. ಇದು ಒಂದಾದ್ಮೇಲೆ ಒಂದು ಆ ತರ ಏನಲ್ಲ. ಈ ಆಸ್ಟಿಯೋಪೊರೋಸಿಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಈ ಮೂಳೆ ಸವೆತ ಜಾಸ್ತಿ ಆಗ್ತಾ ಹೋಗುತ್ತೆ, ಮೂಳೆ ಫಾರ್ಮೇಶನ್ ಕಡಿಮೆ ಆಗುತ್ತೆ. ಹಂಗಾಗಿ ಒಂದು ಅಸಮತೋಲನತೆ ಶುರು ಆಗುತ್ತೆ, ಅಲ್ಲಿ ಬ್ಯಾಲೆನ್ಸ್ ಇರೋದಿಲ್ಲ, ಹಂಗಾಗಿ ಮೂಳೆ ಮೆತ್ತಗಾಗ್ತಾ ಹೋಗುತ್ತೆ. ಇದಕ್ಕೆ ಕಾರಣಗಳೇನಂದ್ರೆ ಆಗ್ಲೇ ಹೇಳ್ದಂಗೆ ಊಟದಲ್ಲಿ ಸರಿ ಇರಲ್ಲ, ಅದರಲ್ಲಿ ಒಂದು ನಮಗೆ ಬೇಕಾದ ಲವಣಾಂಶಗಳಿರಲ್ಲ, ಪ್ರೋಟೀನ್ ಇರಲ್ಲ, ಮಿನರಲ್ಸ್ ಇರಲ್ಲ. ಸೊ ಅದು ಒಂದು ಕಾರಣ ಆಗುತ್ತೆ. ಕೆಲವು ಕಡೆ ಒಂದು ಹಾರ್ಮೋನ್ ವ್ಯತ್ಯಾಸ ಆಗ್ತಾವೆ, ಈ ವಯಸ್ಸಾದಂಗೆ ಕ್ಯಾಲ್ಸಿಟ್ರಿಯಾಲು, ಈಸ್ಟ್ರೋಜನ್ನು ಅವೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಸೊ ಅದು ಕೂಡ ಒಂದು ಕಾರಣ ಆಗಿರ್ಬೋದು. ಮತ್ತೆ ವ್ಯಾಯಾಮ ಇಲ್ದಿರ್ಬೋದು, ಸುಮ್ಮನೆ ಬೆಳಗ್ಗೆ 8 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಆಫೀಸಲ್ಲಿ ಕೂತು ಟೆನ್ಷನ್ ಅಲ್ಲಿ ಕೆಲಸ ಮಾಡಿ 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 ಎದ್ದು ಹೋಗ್ತಾರೆ. ಊಟ ಕೂಡ ಅಲ್ಲೇ ಒಂದು ಡಬ್ಬಿ ತಕೊಂಡು ಅದರಲ್ಲೇ ತಿಂದು ತಮ್ಮ ಟೈಮನ್ನ ಪಾಸ್ ಮಾಡ್ತಾರೆ. ಅವ್ರಿಗೆ ಈ ತರ ಆಸ್ಟಿಯೋಪೊರೋಸಿಸ್ ಆಗೋ ಚಾನ್ಸಸ್ ಬಹಳ ಆಗ್ಲೇ ಹೇಳಿದಂಗೆ ಜಾಸ್ತಿ. ಆಗ್ಲೇ ಹೇಳಿದ್ನಲ್ಲ, ಈಸ್ಟ್ರೋಜನ್ ಮತ್ತೆ ಟೆಸ್ಟೋಸ್ಟಿರಾನ್ ಹಾರ್ಮೋನ್ಸ್ ಗಂಡ್ಮಕ್ಳು ಮತ್ತೆ ಹೆಣ್ಮಕ್ಳಲ್ಲಿ ಕಡಿಮೆ ಆಗ್ತಾ ಬಂದ್ರೆ ಮೂಳೆಯ ಸಾಂದ್ರತೆ ಕೂಡ ಕಡಿಮೆ ಆಗ್ತಾ ಬರುತ್ತೆ, ಅಂದ್ರೆ ಮೂಳೆ ಮೆತ್ತಗಾಗ್ತಾ ಬರುತ್ತೆ. ಥೈರಾಯ್ಡ್ ಹಾರ್ಮೋನ್ಸ್ ಜಾಸ್ತಿ ಆದ್ರೂ ಕೂಡ ಈ ಮೂಳೆ ಸವೆತ ಬರುತ್ತೆ. ಕ್ಯಾಲ್ಸಿಟೋನಿನ್ ಕಡಿಮೆ ಆದ್ರೂ ಕೂಡ ಆಸ್ಟಿಯೋಪೊರೋಸಿಸ್ ಆಗುತ್ತೆ.
ಈಗ ಆಹಾರದಲ್ಲಿ ವ್ಯತ್ಯಾಸ ಅಂದರೆ ಕ್ಯಾಲ್ಸಿಯಂ ಕಡಿಮೆ ಇರ್ಬೋದು, ಪ್ರೋಟೀನ್ ಕಡಿಮೆ ಇರ್ಬೋದು, ಸರಿಯಾಗಿ ಊಟ ಮಾಡದೇ ಇರ್ಬೋದು, ಅತಿಯಾಗಿ ತೆಳ್ಳಗಿದ್ರೂ ತೊಂದರೆ, ಅತಿಯಾಗಿ ದಪ್ಪ ಇದ್ರೂ ತೊಂದರೆ.
ಹ್ಮ್ ಹ್ಮ್
ಒಂದು ಬ್ಯಾಲೆನ್ಸ್ಡ್ ವೆಯ್ಟ್ ಇರಬೇಕು, ಮನುಷ್ಯನ ಆರೋಗ್ಯ ಒಂದು ಬ್ಯಾಲೆನ್ಸ್ ಅಲ್ಲಿ ಇರಬೇಕು ಯಾವಾಗಲೂ.
ಓಕೆ. ಹ್ಮ್
ಆ ಕಡೆ ಹೋದ್ರೂ ಕಷ್ಟ, ಈ ಕಡೆ ಹೋದ್ರೂ ಕಷ್ಟ. ಕೆಲವು ಆಪರೇಷನ್ ಮಾಡಿಸ್ಕೊಂತಾರೆ, ನಾನು ಬಹಳ ದಪ್ಪ ಇದ್ದೀನಿ, ಏನಾದ್ರೂ ಮಾಡಿ ನನ್ನ ತೂಕ ಕಡಿಮೆ ಆಗಂಗ್ ಮಾಡಿ, ನಾನು ಊಟ ಮಾಡೋದು ಕಡಿಮೆ ಮಾಡೋಕ್ಕಾಗೋದಿಲ್ಲ, ನನಗೆ ತಡ್ಕೊಳಕ್ಕಾಗಲ್ಲ, ಅತಿ ಹಸಿವು ಆಗುತ್ತೆ, ನಾ ಏನಂದ್ರೂ ತಡ್ಕೊಳಕ್ಕಾಗಲ್ಲ, ಊಟ ಮಾಡ್ದಂಗೆ ಇರಕ್ ನನಗಾಗಲ್ಲ, ಏನಾದ್ರೂ ಮಾಡಿ ನಾನು ತೂಕ ಕಡಿಮೆ ಆಗಂಗ್ ಮಾಡ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ದಪ್ಪ ಇದೆಯಾ ಅಂತಾರೆ, ಅನೇಕ ಕಾಯಿಲೆ ಬಂದವೆ, ಅದಕ್ಕೆ ಒಂದು ಆಪರೇಷನ್ ಮಾಡ್ತಾರೆ, ಬೇರಿಯಾಟ್ರಿಕ್ ಸರ್ಜರಿ ಅಂತ.
ಹ್ಮ್ ಹೌದು.
ದೇವರು ಕೊಟ್ಟಿರೋ ಒಂದು ಕರಳಿನ ಭಾಗವನ್ನೇ ಕತ್ತರಿಸಿ ತೆಗಿಯಕ್ಕಾಗ.
ಹ್ಮ್ ಹ್ಮ್ ಹ್ಮ್
ಅವಾಗ ಏನಾಗುತ್ತಪ್ಪ ಅಂದ್ರೆ ಕೆಲವು ಅಂಶಗಳು, ಲವಣಾಂಶಗಳಾಗ್ಬೋದು, ಪ್ರೋಟೀನ್ ಆಗ್ಬೋದು, ನಮ್ಮ ದೇಹಕ್ಕೆ ಬೇಕಾದಂಥ ಅಂಶಗಳನ್ನು ಅಬ್ಸಾರ್ಪ್ಷನ್, ಅದು ಅಬ್ಸಾರ್ಪ್ಷನ್ ಆಗೋದು ಕಡಿಮೆ ಆಗಿ ಈ ಆಸ್ಟಿಯೋಪೊರೋಸಿಸ್ ಮತ್ತೆ ಅನೇಕ ಕಾಯಿಲೆಗಳು ಕೂಡ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಬಿಟ್ಟರು ಮತ್ತೆ ಕೆಲವು ಕಾಯಿಲೆಗಳು, ಸಿಲಿಯಾಕ್ ಡಿಸೀಸು, ಆಮೇಲೆ ಇನ್ಫ್ಲಮೇಟರಿ ಬೌಲ್ ಡಿಸೀಸು, ಕೆಲವು ಸಾರಿ ಕ್ಯಾನ್ಸರ್ ಇದ್ದವರು ಕೂಡ ಇದು ಆಸ್ಟಿಯೋಪೊರೋಸಿಸ್ ಆಗುತ್ತೆ.
ಹ್ಮ್ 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 ಹ್ಮ್
ಕ್ಯಾನ್ಸರ್ ನಿಮಗೆ ತೆಗೆದುಕೊಳ್ಳುವ ಟ್ರೀಟ್ಮೆಂಟ್ ಇಂದನೂ ಆಗ್ಬೋದು ಅಥವಾ ಆ ಕಾಯಿಲೆ ಅದರಿಂದನೂ ಆಗ್ಬೋದು.
ಹ್ಮ್ ಹ್ಮ್
ಮತ್ತು ಮಲ್ಟಿಪಲ್ ಮೈಲೋಮಾ ಅಂತ, ಇದು ಮೂಳೆ ಕ್ಯಾನ್ಸರು, ಅಥವಾ ಮತ್ತು ರೊಮಟಾಯ್ಡ್ ಆರ್ಥರೈಟಿಸ್ ಅಂತ, ಈ ಕಾಯಿಲೆಯಲ್ಲೂ ಕೂಡ ಮೂಳೆಗಳು ಮೆತ್ತಗಾಗ್ತಾ ಬರ್ತವೆ.
ಹ್ಮ್ ಹ್ಮ್ ಓಕೆ, ಇವೆಲ್ಲವುದು ಕಾರಣಗಳಾಗ್ತಾ ಬರುತ್ತೆ. ಹೌದು, ಈಗ ಒಂದಷ್ಟು ವ್ಯಕ್ತಿಗೆ ನೀವು ಹೇಳಿದ್ರಿ, ಕೆಲವೊಬ್ಬರಿಗೆ ತಕ್ಷಣನೂ ಕಾಣಿಸ್ಕೊಳ್ಬಹುದು, ವರ್ಷಗಟ್ಟಲೆ ಕೂಡ ಅದು ಕಾಣಿಸ್ಕೊಳ್ಳೋದಕ್ಕೆ ಅಥವಾ ಅದರ ಒಂದು ಪ್ರಭಾವ ವ್ಯಕ್ತಿಯ ಮೇಲೆ ಬೀರೋದಕ್ಕೆ ಸಮಯ ತಗೊಳ್ಳುತ್ತೆ ಅಂತ.
ಹೌದು.
ಹಾಗಾದ್ರೆ ಏನೆಲ್ಲ ಪರೀಕ್ಷೆಗಳನ್ನ ಮಾಡಿ ಇಂಥದ್ದೊಂದು ಸಮಸ್ಯೆ ಇದೆ ಈ ವ್ಯಕ್ತಿಗೆ ಅಂತ ತಿಳ್ಕೊಳ್ಳೋದಕ್ಕೆ ಏನೆಲ್ಲ ಪರೀಕ್ಷೆಗಳಿದೆ ಡಾಕ್ಟ್ರೆ?
ಇದಕ್ಕೆ ನಾವು ಮೊದಲು ಹಿಸ್ಟ್ರಿ ಟೇಕಿಂಗ್ ಅಂತೀವಿ. ಅವರ ಜೀವನ ಶೈಲಿಯನ್ನು ನಾವು ಕನ್ಸಿಡರ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೇಳಿದ್ನಲ್ಲ ಆಗಲಿ, ಒಂದೇ ಕಡೆ ಕೂತ್ ಕೆಲಸ ಮಾಡೋದ್ರಿಂದ ಆಗ್ಬೋದು, ಅತಿಯಾದ ಮದ್ಯ ಪಾನದಿಂದ ಕೂಡ ಆಗ್ಬೋದು, ಮತ್ತು ತಂಬಾಕು ಸೇವನೆ.
ಹ್ಮ್ ಹ್ಮ್ ಹ್ಮ್
ತಂಬಾಕು ಸೇವನೆಯಿಂದ ಹೆಂಗೆ ಮೂಳೆ ಮೇಲೆ ಪರಿಣಾಮ ಬೀರುತ್ತೆ ಅಂತ ಡೈರೆಕ್ಟಾಗಿ ಹೇಳೋಕ್ಕಾಗದಿದ್ರು ಕೂಡ, ಬಟ್ ಅದು ಆಗುತ್ತೆ ಅಂತ ಹೇಳೋದು ಅಥವಾ ಆಗುತ್ತೆ ಅನ್ನೋದು ಕೂಡ ಕಟ್ಟಿಟ್ಟ ಬುತ್ತಿ.
ಹ್ಮ್ ಹ್ಮ್
ಮತ್ತು ನಾವು ಏನೇನು ಟೆಸ್ಟ್ ಮಾಡ್ತೀವಿ ಅಂತಂದರೆ, ಇದು ಹಿಸ್ಟ್ರಿ ಎಲ್ಲ ತಗೊಂಡ್ಮೇಲೆ, ಕಾಲು ನೋವು ಇದೆಯಾ ಅಂತಂದೆಲ್ಲ ತಿಳ್ಕೊಂಡ್ಮೇಲೆ ಒಂದು ಎಕ್ಸ್ರೇ ಮಾಡ್ಬೋದು.
ಹ್ಮ್ ಹ್ಮ್
ಎಕ್ಸ್ರೇ ಮಾಡಿದಾಗ ನಾವು ಎರಡು ಅಂಶಗಳು ಬರ್ತವೆ, ಒಂದು ಕಾರ್ಟಿಕಲ್ ಬೋನು, ಒಂದು ಕ್ಯಾನ್ಸಲಸ್ ಬೋನ್ ಅಂತ.
ಹ್ಮ್ ಹ್ಮ್ ಹ್ಮ್
ಏನು ಕಾರ್ಟಿಕಲ್ ಬೋನ್ ಅಂತೀವಲ್ಲ, ಅದು ಬೆಳ್ಳ ಕಾಣುತ್ತೆ ಒಂದು ಎಕ್ಸ್ರೇ ನೋಡಿದಾಗ, ಆ ಕಡೆ ಈ ಕಡೆ ಗೋಡೆ ಥರ ಅಥವಾ ಬಾರ್ಡರ್ ಥರ ಇರುತ್ತೆ, ಅದು ತೆಳ್ಳಗಾಗಿರುತ್ತೆ, ತಿನ್ನ ರಿಮ್ ಆಫ್ ಬೋನ್ ಇರ್ತತೆ.
ಓಕೆ. ಹ್ಮ್
ಆಮೇಲೆ ಟ್ರಬೆಕುಲೆ ಅಂತೀವಿ, ಅವು ಮೂಳೆಯ ಅಂಶಗಳು, ಅವೆಲ್ಲವೂ ಕೂಡ ಕಟ್ಟಾಗಿರ್ಬೋದು, ಅವು ಸಾಂದ್ರತೆ ಕಡಿಮೆ ಆಗಿರ್ಬೋದು, ಇವೆಲ್ಲವನ್ನು ಎಕ್ಸ್ರೇಯಲ್ಲಿ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ನಾವು ಬೋನ್ ಡೆನ್ಸಿಟೋಮೆಟ್ರಿ ಅಂತ ಮಾಡ್ತೀವಿ, ಅದರಲ್ಲಿ ಕೂಡ ಬೋನಿನ ಸಾಂದ್ರತೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಓಕೆ. ಹ್ಮ್
ಇವೆಲ್ಲವನ್ನು ನಾವು ನೋಡಿ ಇದು ಆಸ್ಟಿಯೋಪೊರೋಸಿಸ್ ಆಗಿದೆ, ಅದರಲ್ಲಿ ಕೂಡ ಗ್ರೇಡಿಂಗ್ ಎಲ್ಲ ಕೊಡ್ತಾರೆ, ಇಷ್ಟಿಷ್ಟು ಇರುತ್ತೆ, ಹಿಂಗೆ ಹಿಂಗಿದೆ, ಎಷ್ಟು ಸಿವಿಯರ್ ಇದೆ ಅಂತಲೂ ಕೂಡ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಈ ಬೋನ್ ಡೆನ್ಸಿಟಿ ಪರೀಕ್ಷೆ ಮಾಡುವಾಗ ಯಾಕೆ ಡಾಕ್ಟರ್ ಕಾಲಿನ ಭಾಗದಲ್ಲೇ ಅದನ್ನ ಮಾಡ್ತಾರೆ?
ಅದು ಯಾವ್ದಾದ್ರು ಒಂದು ಮೂಳೆ ತಗೋಬೋದು, ಒಂದು ಕನ್ವೀನಿಯನ್ಸು ಮತ್ತು ಆ ಮೂಳೆ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು the ಒಂದು ಇಂಡೆಕ್ಸ್ ತರ ಇರುತ್ತೆ, ದೇಹದ ಎಲ್ಲಾ ಮೂಳೆಗಳ ಒಂದು ಇಂಡೆಕ್ಸ್ ಇರುತ್ತೆ.
ಹ್ಮ್ ಓಕೆ.
ಅದು ಕ್ಯಾಲ್ಕೇನಿಯಂ ಮೂಳೆ ಮೆತ್ತಗಾಗಿದೆ ಅಂದ್ರೆ ಇವರು ಸರಿಯಾಗಿ ಓಡಾಡ್ತಿಲ್ಲ, ಈ ಮೂಳೆ ಮೆತ್ತಗಾಗಿದೆ. ಒಂದು ಆ ಇಂಡೆಕ್ಸ್ ತಗೊಳ್ಳೋದಕ್ಕೆ ಆ ಪರೀಕ್ಷೆನ ಮಾಡೋದು.
ಓಕೆ, ಹೌದು ಡಾಕ್ಟರ್, ಸಮಸ್ಯೆ ಇದೆ ಅಂತ ಗೊತ್ತಾಗಿದೆ. ಆದ್ರೆ ಒಂದಷ್ಟು ಚಿಕಿತ್ಸೆಗಳು ಡಾಕ್ಟರ್ ಹತ್ರ ಬಂದ್ಮೇಲೆ ಹೇಳ್ತೀರಿ, ಚಿಕಿತ್ಸೆಗಳು ಜೊತೆಗೆ ಬರ್ದೇ ಇರೋ ಹಾಗೆ ಏನ್ ಮಾಡಬಹುದು ಅನ್ನುವಂಥದ್ದನ್ನು ಕೂಡ ಹೇಳಿ.
ಈ ಮೃದುತ್ವದಿಂದ ಏನಾಗುತ್ತೆ, ಯಾಕೆ ಟ್ರೀಟ್ಮೆಂಟ್ ತಗೋಬೇಕು ಅಂದ್ರೆ, ಈಗ ಬೆನ್ನು ಮೂಳೆ ನಾ ಹೇಳ್ದಂಗೆ ಸುಮ್ಮನೆ ಮುಂದಕ್ಕೆ ಬಗ್ಗಿದ್ರು ಕೂಡ ಮೂಳೆ ಮುರಿಬೋದು. ಕೆಲವು ಸಾರಿ ಸ್ವಲ್ಪ ಹಿಂಗೆ ಕಾರ್ಪೆಟು ಹಿಂಗೆ ಎಡ್ಕೊಂಡ್ರಪ್ಪ ಹಿಂಗೆ ನೋವು ಬಂತು, ಅವಕ್ಕೆ ನಾವು ಹೇಳ್ತೀವಿ ಮೂಳೆ ಮುರಿದಿದ್ದಕ್ಕೆ ಬಿದ್ರೋ ಅಥವಾ ಮೂಳೆ ಮುರಿದು ಬಿದ್ರೋ ಅಂತ, ಎರಡನ್ನೂ ಕನ್ಸಿಡರ್ ಮಾಡ್ತೀವಿ.
<laughs>
ಕೆಲವು ಸಾರಿ ಮೂಳೆ ಮುರಿದು ನೆಲಕ್ಕೆ ಬೀಳ್ತಾರೆ, ಕೆಲವು ಸಾರಿ ಎಡ್ಕೊಂಡು ನೆಲಕ್ಕೆ ಬಿದ್ದಾಗ ಕೂಡ ಮೂಳೆ ಮುರಿತದೆ. ಅಂದ್ರೆ ಅಷ್ಟು ಸಿವಿಯರಿಟಿ ಇರ್ತದೆ. ಸ್ವಲ್ಪ ಎಡ್ಕೊಂಡ್ರೆ ಸಾಕು ಮೂಳೆ ಮುರಿತದೆ. ಕೆಲವರು ಹೆಂಗಪ್ಪ ಅಂದ್ರೆ ಸುಮ್ಮನೆ ಮಲ್ಕೊಂಡೇ ಇರ್ತಾರೆ, ನನಗೆ ಎದ್ದೇಳಕ್ಕಾಗ್ಲಿಲ್ಲ, ಇಲ್ಲಿ ಚಪ್ಪೆಯಲ್ಲಿ ನೋವು ಬಂತು ಅಂತಾರೆ. ನಾವು ಎಕ್ಸ್ರೇ ಮಾಡಿ ನೋಡಿದಾಗ ಅಲ್ಲಿ ಫ್ರಾಕ್ಚರ್ ಇರುತ್ತೆ. ಅವರು ಅಂತಾರೆ, ಅರೇ ಅವ್ರು ಓಡಾಡಿಲ್ಲ, ಮೂಳೆ ಹೆಂಗ್ ಮುರಿತತೆ, ಬೆಡ್ ಮೇಲೆ ಇದ್ರು ಹಂಗೆ ಕರ್ಕೊಂಬಂದೀವಿ ಅಂತ. ಅಂದ್ರೆ ಅಷ್ಟು ಸಿವಿಯರ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಈಗ ಚಿಕಿತ್ಸೆ ಅಂದ್ರೆ ಈಗ ಆಸ್ಟಿಯೋಪೊರೋಸಿಸ್ ಈಗ ಹೇಳ್ತೀವಿ ನಾವು, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಅಂದ್ರೆ ನಾವು ಊಟದಲ್ಲೇನೆ ಎಲ್ಲಾನು ಸರಿ ಮಾಡ್ಕೋಬಹುದು. ಹೆಂಗಪ್ಪ ಅಂದ್ರೆ ನಾವು ಒಂದು ಬ್ಯಾಲೆನ್ಸ್ಡ್ ಡಯಟ್ ತಗೋಬೇಕು. ಬ್ಯಾಲೆನ್ಸ್ಡ್ ಡಯಟ್ ಅಂದ್ರೆ ಯಾವುದೂ ಅತಿ ಆಗಬಾರ್ದು. ಈ ಆಡು ಮುಟ್ಟದ ಸೊಪ್ಪಿಲ್ಲ ಅಂತಾರಲ್ಲ ಹಂಗೆ ಎಲ್ಲಾನು ತಿನ್ಬೇಕು, ಸ್ವಲ್ಪ ತಿನ್ಬೇಕು, ತಿಂದ್ರೆ ಅದು ಬೆಸ್ಟ್ ಕೋಟ್ ಅದು.
ಹಿತವಾಗಿ ಮಿತವಾಗಿ
ಅಂದ್ರೆ ಈ ತರ ಹೇಳೋದು ಕರೆಕ್ಟ್ ಇರುತ್ತೆ, ಯಾವ್ದನ್ನು ಬಿಡಬಾರ್ದು. ಈಗ ಹೆಂಗ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದ್ದು ಅಂತ ಹೆಂಗಪ್ಪ ಡಿಸೈಡ್ ಮಾಡೋದಂದ್ರೆ, ಮನೆಯಲ್ಲಿ ಹಿರಿಯರು ಇರ್ತಾರೆ, ಗುರುಗಳಿರ್ತಾರೆ, ಅಣ್ಣ ತಮ್ಮಂದಿರು ಇರ್ತಾರೆ, ಹೇಳ್ತಾರೆ ಇದು ಆರೋಗ್ಯಕ್ಕೆ ಒಳ್ಳೇದು, ಇದನ್ನ ತಿಂದ್ರೆ ಈ ಕಾಯಿಲೆ ಹೋಗುತ್ತೆ. ಅವೆಲ್ಲ ನಿಜವಾಗ್ಲೂ ಒಂದು ಗೋಲ್ಡ್ ಸ್ಟ್ಯಾಂಡರ್ಡ್ ಸ್ಟೇಟ್ಮೆಂಟ್ಸ್ ನಾವು ಅವ್ರು. ಯಾಕಂದ್ರೆ ಅವರು ತಮ್ಮ ವೈಯಕ್ತಿಕ ಮತ್ತು ಬೇರೆಯವರು ದೊಡ್ಡವರು ಹೇಳಿದ್ದು ಅದೆಲ್ಲ ತಿಳ್ಕೊಂಡೇ ಹೇಳಿರ್ತಾರೆ. ಈ ತರ ತಿಂದ್ರೆ ಹಿಂಗೆ, ಇದು ತಂಪು, ಇದು ಹೀಟು ಅಂತ ಹೇಳ್ತಾರೆ. ಅದರಲ್ಲಿ ಏನೋ ಒಂದು ಇರುತ್ತೆ, ಒಳ್ಳೇದು ಒಂದು ಸಮಾಚಾರ ಇದ್ದೇ ಇರುತ್ತೆ. ಮತ್ತೆ ನಾವು ಈ ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ ಬ್ಯಾಲೆನ್ಸ್ಡ್ ಡಯಟ್. ಬ್ಯಾಲೆನ್ಸ್ ಡಯಟ್ ಈ ಮೂಳೆಗೆ ಸಂಬಂಧಿಸಿದಂತೆ ಒಂದು ವಿಟಮಿನ್ ಡಿ, ಕ್ಯಾಲ್ಸಿಯಂ ಮತ್ತು ಪ್ರೋಟೀನ್ ಇವೆಲ್ಲವೂ ಕೂಡ ಇರುವಂತ ಒಂದು ಆಹಾರವನ್ನು ನಾವು ತಗೋಬೇಕು. ಮಿಲ್ಕ್ ಪ್ರಾಡಕ್ಟ್ಸ್, ಹಾಲಾಗ್ಬೋದು, ಆಮೇಲೆ ತುಪ್ಪ ಆಗ್ಬೋದು, ಇವೆಲ್ಲವನ್ನು ಮೂಳೆಗೆ ಒಂದು ಒಳ್ಳೆಯ ಅಂಶಗಳು. ಇವು ಪ್ರೋಟೀನ್ ಅಂದ್ರೆ ನಾವು ಈ ಬೇಳೆಕಾಳು, ಮಾಂಸ, ಮೊಟ್ಟೆ ಇದೆಲ್ಲವಲ್ಲೂ ಕೂಡ ಒಂದು ಪ್ರೋಟೀನ್ ಇರುತ್ತೆ. ಬರೀ ಅನ್ನ, ನಾನು ಚಪಾತಿ ತಿಂತೀನಪ್ಪ ಅನ್ನನೇ ಊಟ ಮಾಡಲ್ಲ ಅಂದ್ರೆ ಅದನ್ನು ತಪ್ಪೆ. ಅಕ್ಕಿ ಎಷ್ಟು ಡೇಂಜರು, ಬರೀ ಚಪಾತಿ ಕೂಡ ಅದೇ ತರ ಡೇಂಜರ್. ನಾವೆಲ್ಲವನ್ನೂ ತಿನ್ಬೇಕು. ಮುಖ್ಯವಾಗಿ ಬೇಳೆಕಾಳು, ಹಣ್ಣು, ಸೊಪ್ಪು, ತರಕಾರಿ. ಜನ ಏನ್ ಮಾಡ್ತಾರೆ, ದೇವ್ರ ಏನ್ ಮಾಡ್ತಾನಪ್ಪ ಅಂದ್ರೆ ಒಳ್ಳೇದ್ರಲ್ಲಿ ರುಚಿ ಇಟ್ಟಿರಲ್ಲ.
ಹೌದಲ್ಲ.
ಈಗ ಬೇಳೆಕಾಳು ರುಚಿ ಇರಲ್ಲ, ಕಹಿ ಕಹಿ ಬರುತ್ತೆ. ಆದ್ರೆ ರುಚಿಯಾಗಿರೋದು ಯಾವುದು? ಸಕ್ಕರೆ. ಅದು ನಮ್ಮನ್ನ ಟೆಂಡೆನ್ಸಿ.
ಸಕ್ಕರೆ ಸ್ವೀಟು ತಿನ್ನಕ್ಕೆ ಟೆಂಡೆನ್ಸಿ ಇರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ನಮಗೆ ಆರೋಗ್ಯಕ್ಕೆ ಒಳ್ಳೇದಾಗುವಂತ ಅಂಶ ಅಷ್ಟೇನು ಇರೋದಿಲ್ಲ.
ಹ್ಮ್ ಹ್ಮ್
ಹಂಗಾಗಿ ನಾವು ತಿಳ್ಕೊಂಡು ಸರಿಯಾಗಿ ಊಟ ಮಾಡಿದ್ರೆ ಇದನ್ನ ನಾವು ತಡೆಗಟ್ಟಬಹುದು.
ತಡೆಗಟ್ಟಬಹುದು. ಡಾಕ್ಟರ್, ಈ ಕಾರಣಗಳಲ್ಲಿ ಏನಾದರೂ ಹಿಂದಿನವರಿಗಿತ್ತು, ತಂದೆ ತಾಯಿಗಳಿಗೆ ಅಥವಾ ಅವರ ಅಜ್ಜ ಅಜ್ಜಿಗೆ, ಅವರಿಂದನೂ ಬರುವಂತ ಸಾಧ್ಯತೆ ಇದೆಯಾ?
ಹೌದು, ಕೆಲವರಿಗೆ ಬೇಗ ವಯಸ್ಸಿನಲ್ಲಿನೇ ಕೂಡ ಇದು ಕಾಣಿಸ್ಬೋದು, ಅದು ಅನುವಂಶೀಯತೆಯಿಂದ ಬಂದಿರುತ್ತೆ.
ಹಾ. ಹ್ಮ್ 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 ಹ್ಮ್
ಕೆಲವರಿಗೆ ಈಗ ಹೆಣ್ಮಕ್ಳಲ್ಲಿ ಕಾಮನ್ನು ಈಸ್ಟ್ರೋಜನ್ನು ಈ ಮೆನೋಪಾಸ್ ಆದಮೇಲೆ ಮುಟ್ಟು ನಿಂತ ಮೇಲೆ ಹಾರ್ಮೋನ್ಸ್ ಕಡಿಮೆ ಆಗಿ ಹೆಣ್ಮಕ್ಳಲ್ಲಿ ಬೇಗನೆ ಬರುತ್ತೆ ಅಥವಾ ಕಾಮನ್ ಆಗಿ ಬರುತ್ತೆ.
ಹೌದು. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಇನ್ನು ವಯಸ್ಸಾದ ಮೇಲೆ ಗಂಡಾಗಲಿ ಹೆಣ್ಣಾಗಲಿ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಟೆಸ್ಟೋಸ್ಟಿರೋನ್ ಕಡಿಮೆ ಆಗಿ ಮತ್ತು ಹೆಣ್ಮಕ್ಳಲ್ಲಿ ಈಸ್ಟ್ರೋಜನ್ ಕಡಿಮೆ ಆಗಿ ಬರುತ್ತೆ.
ಓಕೆ. ಹ್ಮ್ ಹ್ಮ್
ಆಮೇಲೆ ನೀವು ಹೇಳಿದಂಗೆ ಅನುವಂಶೀಯತೆಯಿಂದನೂ ಕೂಡ ಬರ್ಬೋದು.
ಹ್ಮ್
ಕೆಲವರು ಅತಿಯಾಗಿ ಕುಡಿತದಿಂದನೂ ಬರ್ಬೋದು.
ಹ್ಮ್ ಹ್ಮ್
ಆಮೇಲೆ ಹೆಚ್ಚಾಗಿ ಧೂಮಪಾನದಿಂದನೂ ಬರ್ಬೋದು. ಧೂಮಪಾನ ಅಂದ್ರೆ ಕೆಲವರು ಹೇಳ್ತಾರೆ, ಪೇಷಂಟ್ಸ್ ಇರ್ತಾರೆ, ಏನಪ್ಪ ನೀನು ತಂಬಾಕು ಸೇವನೆ ಮಾಡ್ತೀಯ?
ಹ್ಮ್
ಇಲ್ಲ ಸರ್, ನಾನು ಬೀಡಿ ಸೇದಲ್ಲ, ಸಿಗರೇಟ್ ಸೇದಲ್ಲ ಅಂತ.
ಹ್ಮ್ ಹ್ಮ್
ಅದೆಲ್ಲನೂ ಕೂಡ ತಂಬಾಕು ಯಾವುದೇ ರೀತಿಯಲ್ಲಿ ದೇಹಕ್ಕೆ ಹಾನಿಕರ.
ಹ್ಮ್ ಹ್ಮ್ ಓಕೆ, ಯಾವುದೇ ರೂಪದಲ್ಲಿರಲಿ ತಂಬಾಕು ಅನ್ನುವಂಥದ್ದು ಒಳ್ಳೇದಲ್ಲ ಅನ್ನುವಂಥದ್ದು, ಧೂಮಪಾನ ಇರಬಹುದು ಅಥವಾ ಇದೇನೋ ಅಗ್ಗಿಯುವಂಥದ್ದು ಇರಬಹುದು, ಅದೆಲ್ಲವೂ ಕೂಡ ಹೌದು.
ಹ್ಮ್ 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 ಹೌದೌದು. ಹ್ಮ್.
ನೀವು ಹೇಳಿದ್ರಿ ಹೆಣ್ಮಕ್ಳಲ್ಲಿ ಇಷ್ಟು ಸಾಧ್ಯತೆ ಜಾಸ್ತಿ ಇರುತ್ತೆ ಅಂತ. ಹಾಗಾದ್ರೆ ಯಾರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಬಹುದು ಹೆಣ್ಮಕ್ಳನ್ನ ಹೊರತುಪಡಿಸಿ ಕೂಡ ಅಥವಾ ಅವರನ್ನ ಸೇರಿಸಿ ಹೇಳೋದಾದ್ರೆ ಯಾರಲ್ಲಿ ಹೆಚ್ಚಾಗಿ ಈ ಒಂದು ಆಸ್ಟಿಯೋಪೊರೋಸಿಸ್ ಅನ್ನುವಂಥದ್ದು ಕಂಡು ಬರುತ್ತೆ ಡಾಕ್ಟ್ರೆ?
ಈಗ ಮೊದಲೇ ಹೇಳಿದ್ದನ್ನು ಮತ್ತೆ ಹೇಳ್ಬೇಕಾಗತ್ತೆ.
ಹ್ಮ್
ಅದೇನಪ್ಪ ಅಂದರೆ ಈಗ ಧೂಮಪಾನ, ಮದ್ಯಪಾನ, ಕುಳಿತು ಮಾಡುವಂಥ ಕೆಲಸಗಳು.
ಹ್ಮ್ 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 ಹ್ಮ್
ಕುಳಿತು ಮಾಡುವ ಕೆಲಸಗಳು ಅಂದರೆ ಅವರು ಒಳ್ಳೆಯ ವರ್ಕರೇ ಇರ್ತಾರೆ, ಆಫೀಸಲ್ಲಿ ಎಲ್ಲರೂ ಹೊಗಳ್ತಾರೆ, ನೀನು ಭಾಳ ಒಳ್ಳೆಯವನು, ಭಾಳ ಕೆಲಸ ಮಾಡ್ತೀಯ.
ಹ್ಮ್ ಹ್ಮ್
ಬಟ್ ಅವರು ತಮಗೆ ತಾವೇನೆ ಒಂದು ಡೇಂಜರ್ ಮಾಡ್ಕೊಂತಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಏನಪ್ಪ ಅಂದರೆ ಎದ್ದು ಓಡಾಡೋದೇ ಇಲ್ಲ.
ಹ್ಮ್ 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 ಹ್ಮ್
ಓಡಾಡಲಿಲ್ಲದ್ರೆ ಏನಾಗುತ್ತೆ ಅಂದರೆ ಅದು ಒಂದು ಧೂಮಪಾನಕ್ಕೆ ಸಮ ಅನ್ನೋ ಒಂದು ಕೆಲವು ಸ್ಟಡೀಸ್ ಇದಾವೆ. ಕೆಲವು ಅಧ್ಯಯನಗಳ ಪ್ರಕಾರ 8 ಗಂಟೆ ಕುಂತು ಕಂಟಿನ್ಯೂಸ್ ಕೆಲಸ ಮಾಡಿದರೆ ಅದು ಧೂಮಪಾನ ಮಾಡಿದರೆ ಎಷ್ಟು ಅಡ್ಡ ಪರಿಣಾಮ ಆಗುತ್ತೋ ಅವರಿಗೂ ಕೂಡ ಅದೇ ಥರ ಆಗುತ್ತೆ. ಒಂದು ಹಾರ್ಟ್ ಅಟ್ಯಾಕ್ ಆಗ್ಬೋದು, BP ಬರ್ಬೋದು, ಶುಗರ್ ಬರ್ಬೋದು.
ಓಕೆ. ಹ್ಮ್ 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 ಹ್ಮ್
ಇವೆಲ್ಲವನ್ನು ಹೆಂಗಪ್ಪ ಅಂದರೆ ಮಧ್ಯೆ ಮಧ್ಯೆ ಓಡಾಡಬೇಕು. ಯಾರು ನೀನು ಕುಂತು ಕಂಟಿನ್ಯೂಸ್ ಕೆಲಸ ಮಾಡೋಂಥ ಯಾವ ಮ್ಯಾನೇಜರು, ಆಫೀಸರು ಯಾರು ಹೇಳಲ್ಲ.
ಹ್ಮ್ ಹ್ಮ್
ಮಧ್ಯೆ ಊಟದ ಲಂಚ್ ಬ್ರೇಕ್ ಆಗ್ಬೋದು, ಯಾವಾಗಾದರೂ ಒಂದು ಮಧ್ಯೆ ಒಂದು ಫೈಲ್ ಮುಗಿದಾಗಿ ಒಂದು 5 ನಿಮಿಷ ಟೈಮ್ ಇರ್ಬೋದು, ಸ್ವಲ್ಪ ಒಂದು 5 ನಿಮಿಷ ಅಲ್ಲ ಆಫೀಸಲ್ಲೇ ಅವರು ತಮಗಿರೋ ಟೇಬಲ್ನೇ ಸುತ್ತಾಡ್ಬಿಟ್ಟು ಒಂದು ವ್ಯಾಯಾಮ ಥರ ಮಾಡ್ಕೋಬೇಕು.
ಹ್ಮ್ ಹೌದು. ಹ್ಮ್ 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 ಹ್ಮ್
ಬರೀ ಬೆಳಗ್ಗೆ ಅಥವಾ ಸಂಜೆ ನಾನು ಅದು ಮಾಡ್ತೀನಿ, ವಾಕ್ ಮಾಡ್ತೀನಿ ಅಂದರೆ ಅದೆಷ್ಟು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೆಳಗ್ಗೆ ವಾಕ್ ಮಾಡಿ ಇಡೀ ದಿನ ಸುಮ್ಮನೆ ಕೂತಿದ್ರು ಕೂಡ ಅದು ದೇಹದ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ.
ಹ್ಮ್ ಹ್ಮ್ ಓ, ಬೀರುತ್ತೆ ಅನ್ನುವಂಥದ್ದು.
ಸರಿ.
ಓಕೆ. ಹಾಗಾದ್ರೆ ನೀವು ಆರಂಭದಲ್ಲಿ ಹೇಳಿದ್ರಿ ವಯಸ್ಸಾದ ಮೇಲೆ ಈ ಮೂಳೆ ಸವೆತ ಅನ್ನುವಂಥದ್ದು ಆಗುತ್ತೆ ಹೇಳ್ತಾರೆ ಅಂತ. ವಯಸ್ಸಾದವ್ರಿಗೆ ಮಾತ್ರ ಕಾಣಿಸ್ಕೊಳ್ಳುತ್ತೋ ಅಥವಾ ಯಾವ ವಯಸ್ಸಿನಲ್ಲೂ ಬೇಕಾದ್ರೂ ಈ ಒಂದು ಆಸ್ಟಿಯೋಪೊರೋಸಿಸ್ ಅನ್ನುವಂಥದ್ದು ಕಂಡು ಬರುತ್ತಾ?
ವಯಸ್ಸಾದ್ಮೇಲೆ ಬರುತ್ತೆ ಅನ್ನೋದು ಕಾಮನ್ನು.
ಹ್ಮ್
ಕೆಲವರಿಗೆ ಚಿಕ್ಕ ವಯಸ್ಸಲ್ಲೇ ಬರುತ್ತೆ, ಹೇಳಿದ್ವಲ್ಲ.
ಹ್ಮ್ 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 ಹ್ಮ್
ಕೆಲವರು 30 ವರ್ಷ ಇರ್ತಾರೆ, ಒಂದು ಫ್ರ್ಯಾಕ್ಚರ್ ಆಗಿ ಬರ್ತಾರೆ.
ಹ್ಮ್
ಎಕ್ಸ್ರೇ ನೋಡಿದರೆ ಮೂಳೆ ನಾವು ಹೇಳ್ತೀವಿ ತುಂಬ ಮೆತ್ತಗಿದೆ, ನಿಮ್ಮ ವಯಸ್ಸಿಗೆ ಇರೋಷ್ಟು ಗಟ್ಟಿ ಇಲ್ಲ.
ಹ್ಮ್ ಹ್ಮ್
ಅದಕ್ಕೆ ಕಾರಣಗಳು ಹೇಳಿದ್ವಿ. ಕೆಲವು ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗ್ಬೋದು, ಅವರು ತೆಗೆದುಕೊಳ್ತೀವಿ.
ಹ್ಮ್ ಹ್ಮ್
ಈಗ ಅಸ್ತಮಾ ಕಾಯಿಲೆ ಇರುತ್ತೆ, ಕಾರ್ಟಿಕೋಸ್ ಟ್ಯಾಬ್ಲೆಟ್ ಆರು ತೊಗೊಳ್ತಾರೆ, ಇಂಜೆಕ್ಷನ್ ಆರು ತೊಗೊಳ್ತಾರೆ, ಮತ್ತು ಬೇರೆ ಎಲ್ಲ ಮೆಡಿಸಿನ್ಸ್ ಏನಾದ್ರು ತೊಗೊಳ್ತಿರ್ತಾರೆ.
ಹ್ಮ್ ಹ್ಮ್
ಮುಖ್ಯವಾಗಿ ಈ ಕಾರ್ಟಿಕೋಸ್ಟಿರಾಯ್ಡ್ ಅನ್ನೋದು ತಗೊಂಡಾಗ, ಸ್ಟಿರಾಯ್ಡ್ಸ್ ಅಂತಾರಲ್ಲ, ಅದು ತಗೊಂಡಾಗ ಈ ಮೂಳೆಗಳು ಮೆತ್ತಗಾಗ್ತವೆ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗಿ ವಯಸ್ಸಿನ ಮೇಲೆ ಆಗೋದು ಅದು ಎಲ್ಲರಿಗೂ ಕಾಮನ್.
ಹ್ಮ್
ಮತ್ತು ಕೆಲವು ಕಾಯಿಲೆಗಳಿದ್ರೆ ಇರ್ಬೋದು, ಈ ಕಿಡ್ನಿ ತೊಂದರೆಗಳಿದ್ದಾಗ ವಿಟಮಿನ್ ಡಿ ಆಕ್ಟಿವೇಟ್ ಆಗಲ್ಲ, ಅವಾಗ ಅವ್ರಿಗೆ ಚಿಕ್ಕ ವಯಸ್ಸಲ್ಲಿ ಕೂಡ ಬರ್ಬೋದು.
ಹ್ಮ್ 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 ಈಗ ಬರ್ದೇ ಇರುವಾಗ ಏನ್ ಮಾಡಬಹುದು ಅನ್ನೋದಕ್ಕೆ ಒಂದಷ್ಟು ಹೇಳಿದ್ರಿ ಡಾಕ್ಟ್ರೆ. ಈಗ ಬಂದ್ಬಿಟ್ಟಿದೆ, ತೊಂದರೆ ಬಂದ್ಬಿಟ್ಟಿದೆ, ಡಾಕ್ಟರ್ನು ಭೇಟಿಯಾಗಿದ್ದೀವಿ, ಡಾಕ್ಟರ್ ಒಂದಿಷ್ಟೇನು ಚಿಕಿತ್ಸೆ ಹೇಳಿದ್ದಾರೆ. ಅದ್ರ ಜೊತೆಗೆ ಆ ತೊಂದರೆಗೆ ಒಳಗಾದವರು ಹೇಗಿರ್ಬೇಕಾಗುತ್ತೆ, ಅವ್ರೇನಾದ್ರೂ ಎಚ್ಚರಿಕೆನ ತಗೊಳ್ಬೇಕಾ ಹೇಗೆ?
ಈಗ ಬಂದಿದೆ ಅಂದಮೇಲೆ ಡಾಕ್ಟರ್ ಹತ್ರ ಹೋಗಿ ಚಿಕಿತ್ಸೆ ತಗೊಳ್ಳೋದು ಬಹಳ ಒಳ್ಳೆಯದು.
ಹ್ಮ್ ಹ್ಮ್
ಯಾಕಂದರೆ ಈ ಕಾಯಿಲೆ ಹೆಂಗಪ್ಪ ಅಂದರೆ can be managed without treatment. ಅಂದರೆ ಸ್ವಲ್ಪ ನೋವಿರುತ್ತೆ, ಸುಮ್ಮನೆ ಇರ್ಬೋದು.
ಹ್ಮ್
ಆದರೆ ಒಂದು ಸರಿ ಕೈ ಕೊಟ್ಬಿಡುತ್ತೆ. ಕೈ ಕೊಟ್ಬಿಡುತ್ತೆ ಅಂದ್ರಪ್ಪ ಹೆಂಗಂದ್ರೆ, ಒಂದು ಬೈಕನ್ನು ನಿಲ್ಲಿಸ್ತಿರ್ತಾರೆ, ಅದೇನೋ ಬ್ಯಾಲೆನ್ಸ್ ತಪ್ಪುತ್ತೆ, ಪಟ್ ಅಂತ ಇಬ್ಬರು ಬಿದ್ದುಬಿಡ್ತಾರೆ.
ಹ್ಮ್ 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 ಹಾ ಹಾ
ಸಾಮಾನ್ಯವಾಗಿ ಯಾರಿಗೆ ಮೂಳೆ ಮುರಿಬಾರ್ದು, ಬಟ್ ಇವ್ರಿಗೆ ಮುರಿತತೆ.
ಹ್ಮ್ ಹ್ಮ್
ಹಂಗೆ ಆಗೋದಕ್ಕಿಂತ ಮುಂಚೆನೆ ಸ್ವಲ್ಪ ನೋವಿದೆ, ನೋವು ಒಂದು ಏನೋ ತೊಂದರೆ ಇದೆ ಅಂತ ಒಂದು ದೇಹದ ಕರೆ, ಅದಕ್ಕೆ ನಾವು ಉದಾಸೀನ ಮಾಡ್ದಂಗೆ ಡಾಕ್ಟರ್ ಹತ್ರ ಹೋಗಿ, ಸರ್ ನನಗೇನು ತೊಂದರೆ ಇಲ್ಲ, ಸ್ವಲ್ಪ ಈ ಕಡೆ ನೋವಿದೆ, ಏನಾದ್ರು ತೊಂದರೆ ಇದೆಯಾ ಅಂತ ಕೇಳಿದರೆ ಅವ್ರು ಪರೀಕ್ಷೆ ಮಾಡಿ ಹೇಳ್ತಾರೆ, ನಿನಗೆ ತೊಂದರೆ ಇದೆ ಇಲ್ಲ, ಈ ಒಂದು 4 ದಿನ ಮಾತ್ರೆ ತಗೋ, ನೋವಿನ ಮಾತ್ರೆ ಏನು ಬೇಕಾಗಲ್ಲ, ಈ ಮೂಳೆಗಟ್ಟಿಯಾಗ ಮಾತ್ರೆ ತಗೋ.
ಓಕೆ. ಹ್ಮ್ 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 ಹ್ಮ್
ಅವ್ರಿಗೆ ಹೇಳ್ಬೇಕು, ನಾನು ನೋವಿದ್ರೂ ಕೂಡ ನಾನು ಸಹಿಸಿಕೊಳ್ಳಬಲ್ಲೆ, ಇದಕ್ಕೆ ಏನಾದರೂ ಮಾಡಬೇಕಾ ಅಂತ ಕೇಳಿದ್ರೆ ಅವ್ರು ಪರೀಕ್ಷೆ ಮಾಡಿ ಹೇಳ್ತಾರೆ, ಚೆನ್ನಾಗಿದ್ರೆ ನೀನು ಚೆನ್ನಾಗಿದೆಯಪ್ಪ, ನೀ ಏನು ಬರೋ ಅವಶ್ಯಕತೆ ಇಲ್ಲ, ಇದೇನಾದ್ರು ಜಾಸ್ತಿ ಆದರೆ ಇನ್ನೊಮ್ಮೆ ಬಾ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಸೊ ಇದು ಒಂದು ಫಸ್ಟ್ ಸ್ಟೆಪ್.
ಓಕೆ.
ಈಗ ಅವ್ರಿಗಾಗಲೇ ಬಂದ್ಬಿಟ್ಟಿದೆ ಸಿಕ್ಕಾಬಿಟ್ಟೆ ನೋವು, ಕಾಲೆಲ್ಲ ಸೊಟ್ಟಾಗಿರ್ತಾವೆ, ಮೊಣಕಾಲು ಬೆಂಡಾಗಿರ್ತಾವೆ, ಮತ್ತು ಬೆನ್ನು ಗೂನಾಗಿರುತ್ತೆ.
ಹ್ಮ್ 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 ಓಕೆ. ಹ್ಮ್
ಬೆನ್ನು ಗೂನ ಅಂದರೆ ಹಿಂದು ಕಾರ ಆಗ್ಬೋದು, ಪಕ್ಕ ಕಾರ ಆಗ್ಬೋದು.
ಹ್ಮ್ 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 ಹ್ಮ್
ಇದು ಬೆನ್ನು ಮೂಳೆ ಸೊಟ್ಟಾಗುತ್ತೆ. ಅದು ಸೊಟ್ಟ ಆಗೋದಕ್ಕಿಂತ ಮುಂಚೆನೇ ಟ್ರೀಟ್ಮೆಂಟ್ ತೊಗೊಳ್ಳೋದು ಒಳ್ಳೇದು. ಅದೇನಪ್ಪ ಅಂದರೆ ಸಿಂಪಲ್, ಒಂದಿಷ್ಟು ಕ್ಯಾಲ್ಸಿಯಮು, ಒಂದಿಷ್ಟು ವಿಟಮಿನ್ ಡಿ ಇವನ್ನ ತೊಗೊಳ್ತಾ ಇರಬೇಕು. ಮತ್ತು ತೊಗೊಂಡ ತಕ್ಷಣ ಮತ್ತು ಇವು ವಿಟಮಿನ್ ಕೆ ಮತ್ತು K2 ಎಲ್ಲ ಇರ್ತಾವೆ, ಅವು ಕೂಡ.
ಹ್ಮ್ ಹ್ಮ್
ಮತ್ತು ಪ್ರೋಟೀನ್ ಸಪ್ಲಿಮೆಂಟ್ ಕೂಡ ಬೇಕಾಗುತ್ತೆ.
ಹ್ಮ್
ಈಗ ಮೊಟ್ಟೆ ತಿನ್ನೋರಾದ್ರೆ ಮೊಟ್ಟೆ ತಿನ್ಬೋದು, ನಾವು ಮೊಟ್ಟೆ ತಿನ್ನಲ್ಲ ಸರ್ ನಾವು ಅಂತಾರೆ ಕೆಲವರು.
ಹ್ಮ್
ಅವ್ರಿಗೆ ಮೊಳಕೆ ಕಾಳು ರೆಗ್ಯುಲರಾಗಿ ಒಂದು ಮೊಳಕೆ ಕಾಳು ತಿಂದರೆ ಅವ್ರಿಗೆ ಪ್ರೋಟೀನ್ ಸಿಗುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಪ್ರೋಟೀನು ಮೂಳೆ ಫಾರ್ಮೇಷನ್ ಹಾಕಿ ಅದು ಒಂದು ಮುಖ್ಯವಾದ ಅಂಶ.
ಹ್ಮ್ ಹ್ಮ್
ಬರೀ ಕ್ಯಾಲ್ಸಿಯಮ್ಮು ವಿಟಮಿನ್ ಡಿ ತೊಗೊಂಡ್ರೆ ಅಲ್ಲಿ ಪ್ರೋಟೀನೇ ಇಲ್ಲ ಅಂದರೆ ಅಲ್ಲಿ ಮೂಳೆ ಆಗಲ್ಲ.
ಓಕೆ. ಹ್ಮ್ ಹ್ಮ್
ಪ್ರೋಟೀನ್ ಮೊದಲು ಕೊಲಾಜನ್ ಅದೆಲ್ಲ ಲೇ ಡೌನ್ ಆದಮೇಲೆ ಅದ್ರ ಮೇಲೆ ಈ ಮಿನರಲ್ಸ್ ಹೋಗಿ ಕುತ್ಕೊಳ್ಳೋದು. ಹಾಗಾಗಿ ಪ್ರೋಟೀನ್ ಕೂಡ ಮುಖ್ಯ. ಒಂದು ಹೇಳಿದ್ನಲ್ಲಾಗಲೇ, ಒಂದು ಬ್ಯಾಲೆನ್ಸ್ ಡಯಟ್ ಇದ್ದರೆ ಒಂದು ಮೂಳೆಯ ಆರೋಗ್ಯವನ್ನು ನಾವು ಕಾಪಾಡಿಕೊಳ್ಬೋದು.
ಹ್ಮ್ ಓಕೆ.
ಸರಿ, ಇದೆಲ್ಲ ಆದಮೇಲೆ ಒಬ್ಬರಿಗೆ ಮೂಳೆ ಮುರಿದ್ಬಿಟ್ಟಿದೆ.
ಹ್ಮ್
ಮೂಳೆ ಮುರಿದಾಗ ಅದಕ್ಕೆ ಒಂದು ಆಪ್ರೇಷನ್ ಬೇಕಾಗುತ್ತೆ, ಇಲ್ಲ ಪ್ಲಾಸ್ಟರ್ ಹಾಕ್ತಾರೆ. ಪ್ಲಾಸ್ಟರ್ ಹಾಕಿದ ಮೇಲೆ ಅದು ಇನ್ನೂ ಕೂಡ ಹೆಚ್ಚು ಮೂಳೆ ಸವೆತ ಆಗುವ ಚಾನ್ಸಸ್ ಇರುತ್ತೆ.
ಓಕೆ.
ಆವಾಗ ಕೆಲವು ವ್ಯಾಯಾಮ ಮಾಡಬೇಕು. ಬಿಡು, ನಾನು ಡಾಕ್ಟರ್ ಹತ್ರ ಹೋಗಿನಿ, ಮಾತ್ರೆ ಕೊಟ್ಟಾರೆ, ಇನ್ನು ಮುಗೀತು, ನಂದೇನು ಕೆಲಸ ಇಲ್ಲ ಅನ್ನಂಗಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಫಿಸಿಯೋಥೆರಪಿ ಅಂತ ಇರುತ್ತೆ.
ಹ್ಮ್
ಕೆಲವು ಹೇಳ್ತಾರೆ ಜಸ್ಟ್ ಹಿಂಗೆ ಬೆರಳು ಮಡ್ಚೋದು ಚಾಚೋದು ಮಾಡ್ತಾ ಇರಪ್ಪ ಅಂತಾರೆ, ಭುಜನ ಎತ್ತಿ ಇಳಿಸು ಅಂತ ಹೇಳ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅವಾಗ ಏನನ್ಸುತ್ತೆ ಅವ್ರಿಗೆ, ಏ ಬಿಡು ಇದರಲ್ಲೇನಿದೆ ಅಂತ ಬಿಟ್ಬಿಟ್ರೆ ಆ ಭಾಗದ ಮೂಳೆಗಳು ಸವೆತ ಉಂಟಾಗಿ ಇನ್ನೂ ತೊಂದರೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್
ಆ ಮೂಳೆ ಕೂಡ್ಬೋದು, ಬಟ್ ಆ ಮೂಳೆ ಜಾಗ ಬಿಟ್ಟು ಇನ್ನ ಇತರೆ ಕೀಲುಗಳು ಮತ್ತೆ ಬೆರಳು ಮೂಳೆಗಳು ಸವೆತಕ್ಕುಂಟಾಗಿ ಇನ್ನೊಂದು ಬೇರೆ ತೊಂದರೆ ಶುರು ಆಗುತ್ತೆ.
ಹ್ಮ್ ಬೇರೆ. ಓಕೆ.
ಅದೆಲ್ಲ ಆಗಬಾರ್ದಂದ್ರೆ ಈ ಕೊಡುವ ಸಪ್ಲಿಮೆಂಟೇಷನ್ನು ಮತ್ತೆ ಹೇಳಿಕೊಟ್ಟ ವ್ಯಾಯಾಮ ಮಾಡ್ತಾ ಹೋಗ್ಬೇಕು.
ಹ್ಮ್ ಹ್ಮ್ ಓಕೆ. ಅಕಸ್ಮಾತ್ ನಿರ್ಲಕ್ಷ್ಯ ಮಾಡಿದ್ರೆ ಇಷ್ಟೆಲ್ಲ ಅನಾಹುತಗಳು ಕೂಡ ಆಗೋ ಸಾಧ್ಯತೆ ಇರುತ್ತೆ. ಡಾಕ್ಟ್ರೆ, ಒಂದು ವಯಸ್ಸಾದ್ಮೇಲೆ ನಮ್ಮ ದೇಹ ಅಥವಾ ನಮ್ಮ ಮೂಳೆಗಳು ಕ್ಯಾಲ್ಸಿಯಂ ಅನ್ನ ಅಬ್ಸರ್ವ್ ಮಾಡಲ್ಲ ಅಂತ ಒಂದು ನಾನು ಕೇಳ್ತಾ ಇರ್ತೀನಿ ಸಾಮಾನ್ಯವಾಗಿ ಹೆಣ್ಮಕ್ಳ ವಿಷಯದಲ್ಲಿ. ಇದು ಹೇಗೆ ಹೌದೋ ಅಥವಾ ಇದು ನಮ್ಮ ಒಂದು ಮಿತ್ತ ಹೇಗೆ ಡಾಕ್ಟರ್?
ಇಲ್ಲ, ಅದು ಅಕ್ಷರಶಃ ಸತ್ಯ.
ಹ್ಮ್ ಹ್ಮ್
ಯಾಕಪ್ಪ ಅಂದ್ರೆ ನಾವು ತಿನ್ಬೋದು, ಹಾಲು ಕುಡಿಬೋದು, ವಿಟಮಿನ್ ಸಪ್ಲಿಮೆಂಟೇಷನ್ ತಗೋಬೋದು.
ಹ್ಮ್ ಹ್ಮ್
ಈ ಒಂದೇ ಫ್ಯಾಕ್ಟರ್ ಇರೋದಿಲ್ಲ. ಒಂದು ಆರೋಗ್ಯ ಅಂದ್ರೆ ಬರೀ ಔಷಧದ ಮೇಲೆ, ಬರೀ ವ್ಯಾಯಾಮದ ಮೇಲೆ, ಬರೀ ಚಿಕಿತ್ಸೆ, ಆಹಾರದ ಮೇಲೆ, ಎಲ್ಲವನ್ನೂ ಒಂದು ಬ್ಯಾಲೆನ್ಸ್ಡ್.
ಹ್ಮ್ ಆಹಾರದ ಮೇಲೆ. ಹ್ಮ್ ಹ್ಮ್ ಹ್ಮ್
ಒಂದು ನಾವು ಸರಿಯಾಗಿ ಆಹಾರ ಪದ್ಧತಿ ಇಟ್ಕೋಬೇಕು, ಅವಶ್ಯಕತೆ ಇದ್ದರೆ ಮೆಡಿಸಿನ್ ತಗೋಬೇಕು, ಅದ್ರ ಮೇಲೆ ವ್ಯಾಯಾಮ ಮಾಡಬೇಕು.
ಹ್ಮ್ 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 ಹ್ಮ್
ಇವೆಲ್ಲವನ್ನೂ ಇದ್ದರೆ ಅದ್ರ ಮೇಲೆ ಕೂಡ ಕೆಲವು ಸಾರಿ ವಯಸ್ಸಿಗೆ ಅನುಗುಣವಾಗಿ ನೀವು ಹೇಳ್ದಂಗೆ ನಮ್ಮ ದೇಹದಲ್ಲಿ ಕೆಲವು ಈಸ್ಟ್ರೋಜನ್ನು, ಟೆಸ್ಟೋಸ್ಟಿರೋನು, ಕ್ಯಾಲ್ಸಿಟ್ರಿಯಾಲು ಇವೆಲ್ಲ ಹಾರ್ಮೋನ್ಸ್ ಇರ್ತಾವೆ.
ಹ್ಮ್ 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 ಹ್ಮ್
ಇವೆಲ್ಲವನ್ನೂ ಕೂಡ ನಮ್ಮ ಒಂದು ಈ ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಆಗ್ಬೋದು, ಮೆಟಬಾಲಿಸಮ್ ಆಗ್ಬೇಕು ಆಗಕ್ಕೆ ಇರ್ಬೋದು, ಅವೆಲ್ಲವೂ ಒಂದು ಪಾತ್ರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವೆಲ್ಲ ವಯಸ್ಸಾದ್ಮೇಲೆ ಕಡಿಮೆ ಆಗ್ತಾ ಬರ್ತಾವೆ.
ಹ್ಮ್ ಹ್ಮ್
ಅದು ಹಿಂಗೆ ಅಂತ ಹೇಳಕ್ ಬರಲ್ಲ, ಅದು ದೇವರ ಅಥವಾ ಪ್ರಕೃತಿ ಸ್ವಭಾವ. ಅದು ಕಡಿಮೆ ಆಗೋದು ಅದು ನ್ಯಾಚುರಲ್ ಅದು.
ಹ್ಮ್ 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 ಹ್ಮ್
ಸೊ ನಾವು ಅದಕ್ಕೆ ಅದು ಕಡಿಮೆ ಆಗದಂಗೆ ನಾವು ನಮ್ಮ ವ್ಯಾಯಾಮ, ಯೋಗ, ಅದು ಎಲ್ಲವನ್ನು ಮನಸ್ಸನ್ನು ಸ್ಥಿಮಿತದಲ್ಲಿಟ್ಕೊಳ್ಳೋದು, ಟೆನ್ಷನ್ ಮಾಡ್ಕೊಳ್ಳದೆ ಇರೋದು, ಇವೆಲ್ಲವನ್ನು ನಾವು ಅಭ್ಯಾಸ ಮಾಡಿ ಅದು ಮುಂದೂಡ್ಬೋದು.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಬರ್ದಂಗೆ ಯಾರನ್ನು ಮಾಡೋಕ್ಕಾಗಲ್ಲ, ಬಟ್ ಆಗದನ್ನು ನಾವು ಮುಂದೂಡ್ಬೋದು.
ಓಕೆ. ಹ್ಮ್ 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 ಹೇಳ್ಬೇಕು.
ಈಗ ಕೆಲವು ಔಷಧಿಗಳು ಬರ್ತವೆ, ಜಸ್ಟ್ ಮೆನ್ಷನ್ ಮಾಡ್ತೀನಿ. ನಮ್ಗೆ ಪ್ರೋಟೀನ್ ಎಷ್ಟು ಬೇಕಪ್ಪ ಅಂದರೆ 0.8 gram per kg per day.
ಓಕೆ. ಹ್ಮ್
ಒಬ್ಬರು 50 kg ಇದ್ದಾರೆ ಅಂದರೆ ಅವ್ರಿಗೆ 40 ಗ್ರಾಮ್ ಒಂದು ಪ್ರೋಟೀನ್ ಬೇಕಾಗುತ್ತೆ.
ಹ್ಮ್ ಹ್ಮ್
ಈ ರೀತಿಯಾಗಿ ಕ್ಯಾಲ್ಸಿಯಮು, ವಿಟಮಿನ್ ಡಿ ಎಲ್ಲ ಬೇಕಾಗುತ್ತೆ.
ಹ್ಮ್ ಹ್ಮ್
ಕೆಲವರು ಡಾಕ್ಟ್ರು ವಿಟಮಿನ್ ಡಿ ಮತ್ತು ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಕೊಡ್ತಾರೆ.
ಹ್ಮ್ ಹ್ಮ್
ಇದು ಯಾಕೆ ಬೇಕಪ್ಪ, ಎಲ್ಲ ನೀವೇ ಹೇಳ್ತೀರಾ ಆಹಾರದಲ್ಲಿದೆ, ಹಾಲಿನಲ್ಲಿದೆ.
ಹ್ಮ್ ಹೌದು. ಹ್ಮ್
ನಮಗೆ ಎಷ್ಟು ಕ್ಯಾಲ್ಸಿಯಂ ಬೇಕಂತ ನಾವು ಕ್ಯಾಲ್ಕುಲೇಟ್ ಮಾಡಿದರೆ ದಿವಸಕ್ಕೆ 3-4 ಲೀಟ್ರ್ ಹಾಲು ಕುಡಿಬೇಕಾಗುತ್ತೆ.
ಹ್ಮ್ ಓಹ್ ಹಾಂ ಹಾಂ
ಸೊ ಅದನ್ನೆಲ್ಲ ಅವಾಯ್ಡ್ ಮಾಡೋದಕ್ಕೆ ನಾವು ಸಪ್ಲಿಮೆಂಟೇಷನ್ ಮೊರೆ ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್
ಯಾಕಂದರೆ ಅಷ್ಟು ಹಾಲು ಕುಡಿದ್ರೆ ಮನುಷ್ಯ ತುಂಬ ದಪ್ಪ ಆಗ್ತಾರೆ.
ಹ್ಮ್
ಅದ್ರ ಜೊತೆ ಬೇರೆ ಪ್ರೋಟೀನು, ಫ್ಯಾಟ್ಸು ಅವೆಲ್ಲ ಇರ್ತವೆ.
ಹ್ಮ್ ಹ್ಮ್
ಫ್ಯಾಟ್ ತಗೊಂಡು ನಾವು ದಪ್ಪ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್
ಅದಕ್ಕೆ ಸೊ ಸಪ್ಲಿಮೆಂಟೇಷನ್ ಕೂಡ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಕೆಲವು ಔಷಧಿಗಳು ಇರ್ತವೆ, ಬೈಪಾಸ್ಫೋನೇಟ್ಸು, ಅದರಲ್ಲಿ ಅಲೋಂಡನೇಟು, ಇಬ್ಯಾಂಡೋನೇಟು ಅವೆಲ್ಲ ಇರ್ತವೆ.
ಹ್ಮ್ ತುಂಬಾ ಸಾರಿ ನಾವು ಡಾಕ್ಟರ್ನ ಭೇಟಿ ಆಗ್ದೇನೆ ಸ್ವಯಂ ವೈದ್ಯ ಅಂತ ಹೇಳ್ಬಹುದು, ಆ ರೀತಿ ಮಾಡ್ತಾ ಇರ್ತೀವಿ. ಅದ್ರ ಬಗ್ಗೆ ಏನಾದ್ರು ಹೇಳ್ಬೋದಾ ಡಾಕ್ಟ್ರೆ?
ಇದು ಕೆಲವು ಸಾರಿ ನಾನೇ ಹೇಳ್ತಾ ಇರ್ತೀನಿ, ಈ ಅತಿ ಸುಲಭವಾದ ವೃತ್ತಿ ಅಂದ್ರೆ ವೈದ್ಯ ವೃತ್ತಿ ಅಂತ. ಯಾಕಪ್ಪ ಅಂದ್ರೆ ನೀವು ಯಾರಿಗಾದ್ರೂ ಹೇಳ್ರಿ, ಒಬ್ಬ ಸಾಮಾನ್ಯ ಮನುಷ್ಯನಿಗೆ ಹೇಳಿ ತಲೆನೋವುತ್ತಿದೆ ಅಂದ್ರೆ ಏನೋ ಒಂದು ಮಾತ್ರೆ ಹೇಳ್ತಾರೆ, ಆ ಮಾತ್ರೆ ತಗೋ, ಈ ಮಾತ್ರೆ ತಗೋ, ಇಲ್ಲ ಅದನ್ನ ತಿನ್ನು ಇದನ್ನ ತಿನ್ನು ಅಂತ. ನನಗೆ ಗೊತ್ತಿಲ್ಲಪ್ಪ ತಲೆನೋವಿಗೆ ಬಂದ್ರೆ ಏನ್ ಮಾಡ್ಬೇಕು ಅಂತ ಯಾರು ಹೇಳೋದಿಲ್ಲ. ಹಂಗಾಗಿ ನಾವು ಯಾರ ಮಾತು ಕೇಳಬೇಕು, ಯಾರ ಮಾತು ಕೇಳಬಾರ್ದು. ಕೆಲವು ಸರಿ 100% ತಪ್ಪಂತ ಏನಿಲ್ಲ, ಅವ್ರಿಗೂ ಕೂಡ ಮೆಡಿಕಲ್ ಸ್ಟೋರ್ ಅವ್ರಿಗೆ ಸ್ವಲ್ಪ ಗೊತ್ತಿರುತ್ತೆ. ಲೀಗಲಿ ತಪ್ಪಾದ್ರೂ ಕೂಡ ಅವಶ್ಯಕತೆಗೆ ಅನುಗುಣವಾಗಿ ತಗೊಂಡು ಅದು ಕಡಿಮೆ ಆಗದಿದ್ರೆ ವೈದ್ಯರ ಒಂದು ಸಲಹೆಯನ್ನು ತಗೊಳ್ಳೋದು ಒಳ್ಳೆಯದು.
ಭೇಟಿಯನ್ನ.
ಸೊ ಇಷ್ಟೆಲ್ಲ ಆದ್ಮೇಲೆ ಒಳ್ಳೆ ವ್ಯಾಯಾಮ, ಒಳ್ಳೆಯ ಆಹಾರ, ಸ್ಮೋಕಿಂಗ್ ಇದ್ರೆ ಬಿಡೋದು, ಮತ್ತೆ ಆಲ್ಕೋಹಾಲ್, ಆಲ್ these factors ಎಲ್ಲ ಇವೆಲ್ಲವೂ ಒಂದು ಪರಿಣಾಮ ಬೀರ್ತವೆ.
ಓಕೆ, thank you ಡಾಕ್ಟ್ರೆ. ಆಸ್ಟಿಯೋಪೊರೋಸಿಸ್ ಅಂದ್ರೆ ಏನು, ಕಾರಣಗಳು ಹಾಗೆ ಲಕ್ಷಣಗಳು ಇವೆಲ್ಲವನ್ನ ಕುರಿತು ವಿವರವಾಗಿ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ. ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಆಕಾಶವಾಣಿ ಚಿತ್ರದುರ್ಗಕ್ಕೆ ನನ್ನ ಧನ್ಯವಾದಗಳು.
Thank you sir.
ಇದುವರೆಗೂ ಆರೋಗ್ಯ ಕಾರ್ಯಕ್ರಮದಲ್ಲಿ ಆಸ್ಟಿಯೋಪೊರೋಸಿಸ್ ಲಕ್ಷಣಗಳು, ಕಾರಣಗಳು ಮತ್ತು ಚಿಕಿತ್ಸೆ ಕುರಿತು ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯ ಕೀಲು ಮೂಳೆ ತಜ್ಞರಾದ ಡಾಕ್ಟರ್ ಡಿಎಂ ನಾಗಭೂಷಣ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ದ್ಯಾಮಲಾಂಬಿಕಾ ಎಂಎಸ್.